ಯಾವತ್ತು ಈ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲಾ ನೂತನ ಯಡ್ರಾಮಿ ತಾಲೂಕಿನಲ್ಲಿ ಬರುವ
ಯಾವ್ರಿಪ್ಪ?
ನಾಗರಹಳ್ಳಿ ಗ್ರಾಮದಲ್ಲಿ ಕೂಡಿರುವಂತ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೆ, ಕಲಾ ಪ್ರೇಮಿಗಳಿಗೆ, ಕಲಾ ರಸಿಕರಿಗೆ,
ಹಾ ಹಾ ಏನ್ ಮಾಡ್ಬೇಕಂತ್ರಿ ಅಣ್ಣ ಸಂಘದಿಂದ?
ಮೇಲಾಗಿ ನಮ್ಮ ಜೋಡಿ ಹಾಡೋದಕ್ಕೆ ಬಂದಿರತಕ್ಕಂತ ಒಳ್ಳೆ ಅನುಭವಿ ಕಲಾವಂತರಿಗಾದ್ರೂ ಸಹಿತ
ಹಾ ದೇವ್ರು ಹೇಳೋ ಕಲಾವಿದ್ರು ಕೂಡ
ಇದು ಎರಡನೆಯ ಸಂದಿನ ಎರಡನೆಯ ಸುತ್ತಿನ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸಿ
ಸಲ್ಲಿಸಿ ಸಲ್ಲಿಸಿ
ಅದಕ್ಕೆ ನಾಗುವಣ್ಣ ಜ್ಞಾನಿಗಳು ಬಲ್ಲವರು ಒಂದು ಮಾತ ಹಿಂಗ ಹೇಳ್ತಾರಲ್ಲ,
ಜ್ಞಾನಿಗಳು ಬಲ್ಲವರು ಏನ್ ಹೇಳ್ತಾರೆ ಒಂದ್ ಕಡೆ ಮಾತಾ?
ಬಡತನಕ ಉಣುವ ಚಿಂತೆ, ಉಣುವುದಾದರೆ ಇಡುವ ಚಿಂತೆ, ಇಟ್ಟಾದ ಮೇಲೆ ಹೆಂಡರ ಚಿಂತೆ, ಹೆಂಡರಾದ ಮೇಲೆ ಮಕ್ಕಳ ಚಿಂತೆ, ಮಕ್ಕಳಾದ ಮೇಲೆ ಬದುಕಿನ ಚಿಂತೆ, ಬದುಕಾದ ಮೇಲೆ ಕೇಡಿನ ಚಿಂತೆ, ಕೇಡಾದ ಮೇಲೆ ಮರಣದ ಚಿಂತೆ, ಇಂಥ ಹಲವು ಚಿಂತೆ ಒಳಗಿದ್ದವರನ್ನ ಕಂಡೆ ಆ ಶಿವನ ಚಿಂತೆ ಒಳಗಿದ್ದವರನ್ನ ಕಾಣೆನಂದ ಅಂಬಿಗರ ಚೋಡೈ ಮುತ್ಯ.
ಹೌದು ಹೌದು ಹೌದು. ಹೌದಾ? ಮುತ್ಯವ್ರು ಹಿಂಗ ಯಾಕೆ ಹೇಳಿದ್ರಿ ಮಾತಾ?
ಇದೇ ಮಾತು ಅವ್ರು ಯಾಕೆ ಹೇಳಿದ್ರು, ಇದೇ ಮಾತಿಲ್ಲಿ ಯಾಕೆ ಹೇಳ್ಬೇಕಾಗ್ಯದ ನಾಗುಣ್ಣ ಅಂತ ಕೇಳಿದ್ರ, ನಾವಲ್ಲಿ ನೀವಲ್ಲಿ ಇವತ್ತು ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಹಿಂಗೆಲ್ಲಾ ತಿರುಗಾಡಿ ಮಾನವ ಜನ್ಮಕ್ಕ ಅರಿವಿನ ಜನ್ಮಕ್ಕ ಹುಟ್ಟಿ ಬಂದಿದಪ್ಪ ಅಂತ ಕೇಳಿದ್ರ, ಈ ಅರಿವಿನ ಜನ್ಮಕ್ಕ ಹುಟ್ಟಿ ಬಂದ ಬಳಕ ನಾಗವಣ್ಣ ಪ್ರತಿನಿತ್ಯ ನಮ್ಮ ಪಾಲಿಗೆ ಹೆಂಡ್ರ ನನ್ನವರು, ಮಕ್ಕಳು ನನ್ನವರು, ಹೊಲ ನಂದು ಏಣ
ಯಾಕ್ರಿಪ್ಪ? ಲಕ್ಷ ಹೌದು. ಏನಾಗತ್ತದ ಇಲ್ಲಿ? ಏನ ಚಾ ಗಪ್ಪಾಗಪ್ಪ, ಎಲ್ಲಿ ಚಾ ಕುಡಿತಾರೆ ಇಂಥವ್ರು
ಹೊಲ ನಂದು ಮನಿ ನಂದತ್ತಿ ಹೇಳಿ ಬರೇ ನಮ್ಮ ಸಂಸಾರ ಚಿಂತೆ ಮಾಡೋದ್ರಾಗ ಈ ಮೂರು ಮೊಳ ಶರೀರ ನಾಗವಣ್ಣ ಇದ್ರಾಗೆ ನಶಿಸೋಲಗತ್ತದ.
ಹೇಳಿ ಏನಾಗತ್ತದ್ರಿ? ಹೌದಾ?
ಯಾಕಪ್ಪ ಅಂತ ಕೇಳಿದ್ರೆ ಬೀರ್ ದೇವರ ಬಗ್ಗೆ, ಮುತ್ಯ ಮಾಳಿಂಗರಾಯನ ಬಗ್ಗೆ, ಅಮೋಘ ಸಿದ್ಧನ ಬಗ್ಗೆ, ರೇವಣ ಸಿದ್ಧನ ಬಗ್ಗೆ, ನಿಂಗರಾಯ ಮುತ್ಯನ ಬಗ್ಗೆ ಚಿಂತಿ ಮಾಡೋರು ಯಾರು ಇಲ್ಲ ಅಂತೇಳಿ ನೇರ ನಿಷ್ಠಾರ ಕವಿಗಾರ ಆಗಿರ್ತಕ್ಕಂಥ ಅಂಬಿಗರ ಚೋಡೈ ಮುತ್ಯ ಬರೆದಿಟ್ಟ ನಾಗೋಣ.
ಹೌದ್ ಹೌದ್ ಹೌದಾ?
ಆದ್ರೆ ನಮಗೊಂದು ಖುಷಿ ಆಗ್ತ ನಾಗೋಣ.
ಏನು ಖುಷಿ ರೀಪ ನಿಮಗ?
ಯಾಕಪ್ಪ ಅಂತ ಕೇಳಿದ್ರೆ ಕಲಬುರಗಿ ಜಿಲ್ಲಾ ಯಡ್ರಾಮಿ ತಾಲೂಕ ಸುಕ್ಷೇತ್ರ ನಾಗರಹಳ್ಳಿ ಗ್ರಾಮದಾಗ ಇವತ್ತಲ್ಲಿ ನಮ್ಮ ತಾಯಿ ಬಳಗದವರು ರಾತ್ರಿ ಬಳಗನ ಕಣ್ಣಾನ ನಿದ್ದೆ ಕಳ್ಕೊಂಡಿ ಕರಿಗಡಬ ನಾಳೆ ನಾಳಿನ ದಿನ ದೊಡ್ಡವ ಕಾರ್ಯಕ್ರಮಕ್ಕೆ ಕರಿಗಡಬ ಹೆರಿತುಪ್ಪ ತಯಾರು ಮಾಡಕತ್ತಾರ ನಾಗೋಣ.
ಹೌದ್ ಹೌದು ಹೌದಾ?
ಯಾಕಪ್ಪ ಅಂತ ಕೇಳಿದ್ರೆ ಇಂಥ ಗ್ರಾಮದಾಗ ನಮ್ಮ ಊರಾಗ ಹೆಣ್ಮಕ್ಳು ಅದಾರ, ಬಹಳ ಚಂದ ಮಾಡ್ತಾರೆ.
ಹೌದ್. ಅವ್ರ ಹೆಂಗ್ ಮಾಡ್ತಾರ್ರಿ?
ಅಲ್ಲಿ ಏನ ಗಂಗಾ ತೊಳೆದಿತ್ತಂದ್ರ ಗಂಡಸರೇ ಮಾಡ್ಬೇಕು. ಮುಂಜಾನೆ ಹೆಣ್ಮಕ್ಳು ನಮ್ಮ ಊರಾಗ ಸೈಡ್ ಪಿನ್ ಹಚ್ಕೊಂಡಿ ಬಹಳ ಚಂದ ಬರ್ತಾರ ಅವ್ರು. ಬೇತಲ್ದಾಗ ಒಂದು ಕುಕಮ್ ಟಿಕ್ಕಿ ತಗೊಂಡಿ.
ಊಟಕ್ಕೆ ಬರೋರು ಅವ್ರು ನೇರವಾಗಿ.
ಯಾಕಪ್ಪ ಅಂತ ಕೇಳಿದ್ರೆ ಇಂಥ ನಮ್ಮ ಅಕ್ಕ ತಂಗಿಯರು ಈ ಊರಾಗ ನನ್ನ ತಾಯಿ ಬಳಗದವ್ರು ಅದಾರಪ್ಪ ಅಂದ್ರ ಅವ್ರಿಗೆ ಕೋಟಿ ಕೋಟಿ ನಮಸ್ಕಾರ ಹೇಳ್ಬೇಕಾಗ್ಯದ ನಾಗೋಣ.
ಹಾ ಹಾ ಹೌದು ಹೌದು, ನಮಗ್ ಕರೆದು ಒಂದ್ ಇರ್ಲ್ರಿಪ್ಪ ನಮಸ್ಕಾರ.
ಯಾಕಪ್ಪ ಅಂತ ಕೇಳಿದ್ರೆ ಇರ್ಲಿ ನಾಗೋಣ, ಇವತ್ತಿನ ದಿನ ದೈವ ಅಂದ್ರೆ ದೇವರಿದ್ದಂಗ, ದೈವ ಅಂದ್ರೆ ತಾಯಿ ತಂದಿದ್ದಂಗ, ಹಾಡೋರಪ್ಪ ಅಂತ ಕೇಳಿದ್ರ ಮಕ್ಳಿದ್ದಂಗ.
ಹೌದು
ಎರಡೂ ಮೇಳದವರು ಇವತ್ತಿನ ದಿನ ಕಾರ್ಯಕ್ರಮ ಅಣ್ಣ ತಂಗಿ ಮೇಳಿಗೆ ಕಾರ್ಯಕ್ರಮ ಕೂಡಿಸಿರಪ್ಪ ಅಂತ ಕೇಳಿದ್ರ
ಹೌದು.
ಹೌದು.
ಇವತ್ತಿನ ದಿನ ಅಣ್ಣ ಏನು ಮಾತಾಡ್ದ, ತಂಗಿ ಏನು ಮಾತಾಡ್ದ ಅಂತಕ್ಕಂಥ ಕೂಡಿರ್ತಕ್ಕಂಥದ್ದು ಇದ್ರಿಗೆ ಎಲ್ಲಾನು ಗೊತ್ತದ.
ಹೌದಾ?
ಬಾಳೆನ ಮಾತಾಡಲಾರ್ದ ಶಾರ್ಟ್ಕಟ್ಟಾಗ ಮಾತಾಡಿ ಚಾಲ್ ಹಾಡಿ ಸರ್ಜೋಡಿ ಕಲಾವಂತರಿಗೆ ಪಾಳೆ ಕೊಡ್ಬೇಕಾಗ್ಯದ ನಾಗೋಣ. ಯಾಕಪ್ಪ ಅಂತ ಕೇಳಿದ್ರ, ನಾಗಳಿ ಈಚೆ ಕಡೆ ಮೇಳದಾಗ ಮಾತಾಡುವಂತ ಮಾಸ್ತರ್ ಅವ್ರು ಮಾತಾಡೋ ಟೈಮಿಗೆ ಅಲ್ಲಿ ಹಿಂದ ಮೈಕ್ ಬಾಳ ಚಂದ ಕೇಳಿಸಲ್ರಿ.
ಯಾಕ್ರಿಪ್ಪ? ಹಾ, ಅಲ್ಲಿ ಡಬಲ್ ಹೊಡ್ಲಿಕತ್ತವ್ರಿ.
ಜರ ವಿಕ ಹೊಳ್ಳಿಗತ್ತದ. ನಾ ಇಲ್ಲಿ ಬಂದ್ ನಿಂತ ಅವ್ರು ಹೇಳಿದ್ರಲ್ಲಿ ಹಿರಿಯರು ಕೂತವ್ರು.
ಏನಂತ್ರಿ?
ನಾವ್ ಹಿಂದಕ್ಕೊಂದು ಸಾರ್ತಿ ಬಳಗಾನೂರು ಗ್ರಾಮದ ನಂದಣ ಮಾರವರಿಗೆ ಕರೆಸಿದ್ವು.
ಹ್ಮ್ ಹ್ಮ್
ಬಳಗಾನೂರು ಗ್ರಾಮದ ನಂದಣ ಮಾರವರಿಗೆ ಕರೆಸಿದ್ವು. ನಂದಣ ಮಾರವರು ಚಾಲ್ ಹಾಡ್ಲಗತ್ತರು, ಪದ ಹಾಡ್ಲಗತ್ತರಪ್ಪ ಅಂತ ಕೇಳಿದ್ರ, ಗಂಡಸ ಮಕ್ಕಳ ಕಣ್ಣಾಗ ಹೆಣ್ಣು ಮಕ್ಕಳ ಕಣ್ಣಾಗ ಕುತ್ತಲೆ ನೀರ್ ಹರಿದು ಹೋಗ್ತೀವ.
ಹ್ಮ್ ಇವ್ರು ದೇವ್ರ ಹೇಳ ಟೈಮಿಗೆ ಕಣ್ಣಾಗ ನೀರ್ ಬರ್ತಾವ.
ಯಾಕಪ್ಪ ಅಂತ ಕೇಳಿದ್ರ, ಅಂತಿಂತ ಕಲಾವಂತರು ಬಂದು ಹೋಗಿರ್ತಕ್ಕಂಥ ಈ ಊರಾಗ ಇಂಥ ನಾಡಾಗ ನಾವು ಅಲ್ಲಿ ಸರ್ಜೋಡಿ ಕಲಾವಂತರ ಅಲ್ಲಿ ಡೊಳ್ಳಿನ ಹಾಡಿಕೆ ಮಾಡ್ಬೇಕಾದ್ರೆ ಡೊಂಬರಾಟ ಮಾಡಬಾರ್ದ ನಾವು.
ಹೌದು, ತೊಗೊಂಬರ್ತಾರ ಎಲ್ಲಾರು. ಯಾನ್ ಕಲ್ತಾರ ನೊಪ್ಪದಂದು.
ಯಾಕಪ್ಪ ಅಂತ ಕೇಳಿದ್ರ ನಾಗವಣ್ಣ, ಇವತ್ತು ಮುಂದೆ ಬಂದು ಸರ್ಜೋಡಿ ಕಲಾವಂತರಿಗೂ ಕುರುಗಿ ಕೊಳ ಕಟ್ಟ್ಯಾರಪ್ಪ ಅಂತ ಕೇಳಿದ್ರ, ಅವ್ರ ಹಿಂದೆ ನಾವು ನೀಲೂರು ಗ್ರಾಮದವರು ಸಂದ ಹೊಳ್ಳಿಗೆತ್ತವಪ್ಪ ಅಂತ ಕೇಳಿದ್ರ, ಯಾಕಪ್ಪ ಅಂತ ಕೇಳಿದ್ರೆ ಶಿವನಿಗೆ ಶಿವರಾಯ್ ಮಾಸ್ತರ್ ಅವರು ಚಾಲ್ ಬರ್ದಾರ.
ಹೌದು,
ಯಾವಾಗ ಬರ್ದಾರ ದಾಟಿಯಪ್ಪ ಅಂತ ಕೇಳಿದ್ರ,
ಹುಟ್ಟಿದ ಹೋರಿಗೆ ಹೋದ್ರ
ಹುಟ್ಟಿದ ಊರಿಗೆ ಹೋದರ ಕಟ್ಟಿ ಬಡಿತಾರ ಅಂತಕ್ಕಂಥದ್ದು ದಾಟ್ಯಾಗ ಚಾಲನ್ಯಾಗ ಪದ ಬರ್ದಾರ. ಆ ಪದ ಅನುಗುಣವಾಗಿ ಇಟ್ಟುಕೊಂಡು ಸ್ವಾಮರಾಯಗೌಡನು ತುಕ್ಕಪ್ರಾಯಗೌಡನು ಸಾರಾಂಶ ಕತ್ತಿ ನಮ್ಮ ಅವಿ ಏನ್ ಮಾಡಿದ್ರಪ್ಪ ಅಂತ ಕೇಳಿದ್ರೆ, ಈ ಸವಾಲಿನ ಈ ಪದದು ಈ ದಾಟಿದ ಚಾಲ ಇದು ಅದ, ನೀವೇನು ತಪ್ಪು ತಿಳ್ಕೋಬ್ಯಾಡ್ರಿ ಅಂತ ಮಾತು ಹೇಳಿ ಹಾಡ್ಯಾಳ.
ಹ್ಮ್ ಬಾ ಹಾಡ್ತಾರ. ಹ್ಮ್
ಆದ್ರ ಸರ್ಜೋಡಿ ಕೆಲವಂತರು ಹಿಡಿದು ಮಾತಾಡಿದ್ರ ಅವರು.
ಒತ್ತಿ ಒತ್ತಿ ಮಾತಾಡ್ತಾರ, ಅದ್ರೊಳಗೆ ಹಿಡಿದು ಏನಪ್ಪ.
ಅಂಬಿಕಾ ನೀ ತಂಗಿಯಾಗಿ ಇದ್ದಿದ್ ನೋಡು, ನಿನಗೇನು ನೀಲೂರಾಗ ಕಟ್ಟಿ ಕಟ್ಟಿ ಬಡದ್ರು ಏನು ನಾಗರಾಳ ಕಟ್ಟಿ ಕಟ್ಟಿ ಬಡದ್ರು, ನಾವಂತೂ ನಿನಗ ಕಟ್ಟಿ ಕಟ್ಟಿ ಬಡಿಯಲ್ಲ.
ಹ್ಮ್ ಹಾ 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 ಹಾ
ಅದಕ್ಕ ಒಪ್ಕೋತಿನ ಮಾತ ಹೇಳೋದ ಪುರಾಣ ತಿನ್ನೋದ ಬದನಿಕಿ ಆಗ್ಬಾರ್ದ ನಾವನ.
ಅವರು ಸ್ಥಾನ ದೊಡ್ಡದು ಕೊಟ್ಟಿದ್ದ ಅವ್ರಿಗೆ ನಾವು.
ಯಾಕಪ್ಪ ಅಂತ ಕೇಳಿದ್ರ ನಾಗೋಣ, ಹೇಳೋದು ಪುರಾಣ ತಿನ್ನೋದ ಬದನಿಕಿ ಆಗ್ಬಾರ್ದು.
ಹಾ
ತಂಗಿ ಸಣ್ಣಕದಳಪ್ಪ ಹಾಡಬೇಡದ್ರ ಮುಂದಿನ ಸಂದಿಗೆ ಹಾಡೋದ ಬಿಡ್ತಾಳ. ನೀವು ಹಾಡಿದ್ರಿ ಏನತ್ತೆ ಹಾಡಿದ್ರಿ?
ಹಾಡಿದ್ರಲ್ಲಿ ಇವ್ರು ತಳ ಕೂತಾವ.
ಏನತ್ತೆ ಹಾಡ್ರ ನಾಗೋಣ?
ಏನಂದ್ರ ಹಾಡಿದ್ರ ಜನಪದ ಜಮಖಂಡಿ ಬಸ್
ಜಮಖಂಡಿ ಬಸ್ ಸ್ಟ್ಯಾಂಡ್ದಾಗ ಜಗಳ ಆಯ್ತ, ಬನಹಟ್ಟಿ ಬ ಲಾಜ್ನ್ಯಾಗ ಬಗೆಹರಿತ, ಎಂಬತ್ತು ಸಾವಿರ ದಂಡ ಬಿತ್ತ, ಕುಂತಿದ ನಾ ನಿನಗ ಮೆಚ್ಚಿ ಹೋಗ್ಯಾರ ಮನ್ನಿ ಕುಂಕುಮ ಹಚ್ಚಿ.
ಇವ್ರ ತಳಗ ಹಾಡವ.
ಅಟ್ಟು ನಿನ್ನ ಬಳಿ ತಾಕತ್ತಿತ್ತು, ಅಟ್ಟು ನಿಮ್ಮ ಬಳಿ ಕೆಪಾಸಿಟಿನ ಇತ್ತಪ್ಪ ಅಂತ ಕೇಳಿದ್ರ, ಜಮಖಂಡಿ ಬಸ್ ಸ್ಟ್ಯಾಂಡ್ದಾಗ ಜಗಳ ಆಗಿದ್ದು ಬನಹಟ್ಟಿ ಲಾಜ್ನ್ಯಾಗ ಯಾಕೆ ಬಗೆಹರಿಸ್ತಿ?
ಹಾ
ನಿನ್ನ ಬಳಿ ತಾಕತ್ತಿತ್ತಂದ್ರೆ ಎಂಬತ್ತು ಸಾವಿರ ಯಾಕೆ ದಂಡ ಕೊಟ್ಟಿ?
ಹಾ ಹೇಳ್ತಿದ್ರ ಏನು
ಅಲ್ಲ, ಹೇಳೋದ ಪುರಾಣ ತಿನ್ನೋದ ಬದಲಿಕೆ ಹೇಳ ಮಾಡ್ತೀರಿ. ವೀರಪ್ಪ ಮಾಸ್ತರ್ ನಿನಗ ಕೇಳ್ತೀನಿ, ತಳ ಕೂತು ಮಾತಾಡವ ಬಸವಣ್ಣ ಮಾತು ಹೇಳ್ದ, ಎಂಬತ್ತು ಸಾವಿರ ದಂಡ ಬಿತ್ತಂತ ಹೇಳ್ದೋಡು.
ಏನ್ರಿ?
ನೀ ಯಾವಕ್ಕಿಗೆ ಹೋಗಿ ಟಣಕಿದಿ, ಯಾವಾಗ ಲಾಜ್ನಾಗ ಹೋಗಿ ಬಗೆಹರಿಸ್ಕೊಂಡು ಬಂದಿ, ನಿನಗೆ ಯಾವಕ್ಕಿ ಬಂದು ಎಂಬತ್ತು ಸಾವಿರ ದಂಡ ಹಾಕಿದ ಮುಂದಿನ ಸಂಧಿಗೆ ಹೇಳಿದ್ದಿ ಮಡಿ ಮತ್ತ.
ಹಾ, ಆಟ ಹಚ್ಚಿನಿ.
ಏ ನೀನು ಏನ ಚಾಲಿನ ಅನುಗುಣವಾಗಿ ಏನೋ ನನ್ನ ಜನಪದ ಹಾಡಿದೋ ಎದರ ಸಲಕ ಹಾಡ್ದಿ?
ನಾವು ಚಾಲದಂತ ಹಾ ಹೇಳ ಹಾಡಿದವು, ಎಲ್ಲಾ ಕಡೆಗೆ ಹಾಡ್ತಾರೆ ಈಗ.
ಮೊದಲೇ ನಿಮಗೊಂದು ವಾರ್ನಿಂಗ್, ಇದೊಂದು ಆರ್ಡರ್. ನಾವು ಮೊದಲೇ ಯಾರಿಗೆ ಟೆಣಕಕ್ ಹೋಗಲ್ಲ, ತಿಣಕತನ ಬಿಡಲ್ಲ.
ಕೆಣಕದವ್ರಿಗೆ.
ಅಚ್ಚಿಗಡೆ ಮೇಳದಾಗ ತಳ ಕೂತು ಮಾತಾಡವ ದೇವ್ರ ಹಿಪ್ಪರಿಗೆ ಬಸವನ ಮಾತಾಡ್ದ ನಾಗೋಣ.
ಏನ್ ಹೇಳಿದ್ರಿ?
ವೀರಪ್ಪ ಮಾಸ್ತರ್ ಅವ್ರ ಮ್ಯಾಗ ನಿಂತು ಮಾತಾಡೋ ಟೈಮಿಗೆ ಏ ನಿಮಗ ಅಥಣಿ ಬಸ್ ಸ್ಟ್ಯಾಂಡ್ದಾಗ ತತ್ತಿ ಮಾರವಂದನ.
ಜಗಳ ಹಚ್ಚಿ ಕಡಕದಾವ.
ಯಾಕಪ್ಪ ಅಂತ ಕೇಳಿದ್ರ ಬೀರು ಮಾಸ್ತರ ನಿನಗೊಂದು ಮಾತು ಹೇಳ್ತೀನಿ, ಅವ ಅನ್ಕೋತ ಅನ್ಕೋತ ಏನಂದಪ್ಪ ಅಂತ ಕೇಳಿದ್ರ ನಾ ತತ್ತಿ ಮಾರವ ಆದ ಬಳಕ ಉಮೇಶ್ ಮಾಸ್ತರ್ ನೀವೇನಾದಿ? ಅಲ್ಲಿ ತಳ ಕೂತ ನಾಗಪ್ಪ ಕಲಬುರಗಿ ಬಸ್ ಸ್ಟ್ಯಾಂಡ್ದಾಗ ಬಾಳಿಕೆ ಮಾರವಾಗ್ಯಾನ.
ಹ್ಮ್.
ಅಲ್ಲ, ಬುದ್ಧಿ ಎಲ್ಲಿಟ್ಟು ಮಾತಾಡ್ತೀರಿ? ಮೊದಲು ಅರು ಇಟ್ಟು ಮಾತಾಡ್ರಿ. ನಾ ನಿನಗ ಅಥಣಿ ಬಸ್ ಸ್ಟ್ಯಾಂಡ್ದಾಗ ತತ್ತಿ ಮಾರವಾಗ್ಯಾನ ಬೀರು ಮಾಸ್ತರ್ ಅಂದಿದ ನೀ ರೆಕಾರ್ಡಿಂಗ್ ಇತ್ತು ತಂದು ಕೊಟ್ಟಪ್ಪ ಅಂತ ಕೇಳಿದ್ರೆ ಇವತ್ತಿನ ದಿನ ಇದು ಮುಗಿಸಿದ ಹತ್ತುವರೆ ಸಾವಿರ ರೂಪಾಯಿ ನಿಂಗರಾಯ ಮುತ್ತನ ಗದಿಗೆ ಮ್ಯಾಗ ಇಟ್ಟು ಹೋಗ್ತೀನಿ.
ಹಾ. ಬೇಕು ಮತ್ತ ಸುಮ್ಮನೆ ಯಾನ್ರೆ ಮಾತಾಡ್ತಾನ.
ಸುಮ್ಮನೆ ಯಾರಿಗಾರ ಹುಚ್ಚುಕೊಟ್ಟಿನ ಮನ ಮಾತಾಡ್ಕೋಬೇಡ್ರಿ. ಆ ಮಾತು ಕೇಳಿ ಅವನ ಮಾತು ಕೇಳಿ ನೀ ನಮ್ಮ ನಾಗಪ್ಪಣ್ಣಗ ಬಾಳಿಕೆ ಮಾರವಾಗ್ಯಾನಂತ ಹೇಳ್ತಪ್ಪ ಅಂದ್ರೆ ನೀ ಎಷ್ಟು ಶಾಣೆ ಇದ್ದಿದಿ, ನೀ ಎಷ್ಟು ಬಲ್ಲವ ಇದ್ದಿದಿ, ನಿನ್ಗೆ ಎಷ್ಟು ಹಿರಿಯರು ಮಾಡೋ ಸ್ಥಾನ ಕೊಡಿಸಿದ್ರು ನನಗೆ ಇಲ್ಲೇ ಗೊತ್ತಾಯ್ತು.
ನೀವು ಏಟ್ರದವ್ರು ಇದ್ರಿ ಎಲ್ಲ ತಿಳಿದು ಹೋಯ್ತು ನಮಗ.
ಯಾಕಪ್ಪ ಅಂತ ಕೇಳಿದ್ರೆ ಮಾತಿನ ಮರ್ಮ ಪ್ರತ್ಯಕ್ಷವಾಗಿ ಕಂಡರು ಪ್ರಮಾಣಿಸಿ ನೋಡತ್ತೆ ಹೇಳ್ತಾರ. ನಾನು ನಿನಗ ಅಲ್ಲಾರೆ ಅತ್ತಡಿ ಬಸ್ ಸ್ಟ್ಯಾಂಡ್ದಾಗ ತತ್ತಿ ಮಾರವ ಬೀರು ಮಾಸ್ತರ್ಗ ಉಮೇಶ್ ಮಾಸ್ತರ್ ಅಂದಾರತ್ತೆ ಅವ ಹೇಳ ನೋಡು.
ಅಂದಾನ. ಹಾ.
ನೀ ಪ್ರೂಫ್ ಮಾಡಿ ಕೊಟ್ಟಪ್ಪ ಅಂತ ಕೇಳಿದ್ರೆ ನಿನ್ನ ಮನ್ಯಾಗ ಒಂದ್ ವರ್ಷ ಜೀತ ಇರ್ತೀನಿ, ಮುಗಿಸಿದ ಹತ್ತುವರೆ ಸಾವಿರ ರೂಪಾಯಿ ನಿಂಗ್ರ ಮುತ್ತನ ಗದಿಗೆ ಇಟ್ಟು ಹೋಗ್ತೀನಿ.
ಹಾ.
ನಾ ಅಂದಿಲ್ಲ ತಳಿ ಊರಾಗ ಪ್ರೂಫ್ ಮಾಡಿ ಇಟ್ಟು ಹೋಗ್ತೀನಿ, ನೀ ಮುಗಿಸಿದ ರೊಕ್ಕ ಇಲ್ಲೇ ಬಿಟ್ಟು ಹೋಗ್ತೀನಿ. ಮತ್ತ ಸುಮ್ಮನೆ ಯಾರಿಗಾರೆ ಮಾತಾಡ್ದಂಗ ನಮಗ ಮಾತಾಡಕ್ ಹೋಗ್ಬೇಡ್ರಿ.
ಬೇಕಲ್ಲ.
ಇದು ಗೊಬ್ಬರವಾಡಿ ಉಮೇಶ್ ಮಾಸ್ತರೇ ಬೇರೆ ಅದನ್ನ, ಡೊಳ್ಳಿನ ಹಾಡ್ಕ್ಯಾಗ ಎಲ್ಲಾ ಮಾಸ್ತರ್ಗಳೇ ಬೇರೆ ಅದಾರ.
ಹೌದು.
ನಿಮಗೊಂದು ವಿನಂತಿ ಮಾಡಿ ಕೇಳ್ತೀನಿ, ನೀವು ಎದರ ಪೃತ್ಯಾಕ ಬಂದಿರಿ ಅದ್ರ ಪೃತ್ಯಾಕ ನೀವು ಕಾಮಿಡಿಯರೇ ಮಾಡ್ರಿ, ನೀವು ಹೆಣ್ಮಕ್ಳರೇ ಯಾರಿ, ನಿಮಗೆ ಸಿದ್ದರಾಮಯ್ಯ ಸಾಹೇಬ ಆಧಾರ್ ಕಾರ್ಡ್ ಫ್ರೀ ಯಾಕೆ ಮಾಡ್ಲಕ್ಕ ಅದನ್ನ ನಿಮ್ಗೆ ಏನೂ ಕೇಳಲ್ಲ.
ನಾವು ಕೇಳ್ತಿದ್ದೇಲ್ಲ, ನಮಗ್ ಕೆಲಸ ಸರಿಯಾಗಿ ಕೇಳದೆ ನಾವು.
ಯಾಕಪ್ಪ ಅಂತ ಕೇಳಿದ್ರೆ ನೀವು ಏನು ನನಗಂದ್ರು ನೋಡು, ಮತ್ತೊಬ್ಬರಿಗೆ ಯಾವಾಗ ಬಿ ಪಟ್ಟು ಮಾಡಿ ತೋರಿಸುವಂತ ವ್ಯವಹಾರಗಳಾಗಿರ್ಬಾರ್ದು.
ಎಂತ ಸ್ಥಾನ ಕೊಟ್ಟಿದಾವ ನಿಮಗ್ ಗೊತ್ತದ ಅನ್ರಿ?
ನಿಮಗೆ ಎಲ್ಲಿಟ್ಟಿದೋ ಅಲ್ಲೇ ಕುಂದ್ರದ ಕಲೀರಿ.
ಹಾ.
ಅದಕ್ಕೆ ನಾಗೋಣ ಈ ದೈವದಾಗ ಕೂಡಿರ್ತಕ್ಕಂಥ ದೈವದ ಅಪೇಕ್ಷೆ ಮೇರೆಗೆ ಸರಿಜೋಡಿ ಕಲಾವಂತರು ಮಾರ್ಗ ಹಾಡ್ಯಾರ ಅವ್ರು.
ಹೌದ್. ಏನ್ ಹಾಡಿದ್ರ ಮಾರ್ಗ?
ಏನಂತೆ ಹಾಡ್ಯಾರಪ್ಪ ಅಂತ ಕೇಳಿದ್ರೆ ಸತ್ಯ ಧರ್ಮರ ಮಾರಾಗೋ ಹಾಡಿನ ಭೇದಲ್ಲಿ ಇದ್ದಾವತ್ತೆ ಮಾರ್ಗ ಹಾಡ್ಯಾರ.
ಹೌದ್.
ನಮ್ಮ ಬಳಿ ಜಗದ್ಗುರು ರೇವಣ ಸಿದ್ದೊಂದು ಪಟ್ಟದ ಪ್ರಭುನ ಜಾಡಿ ಹೊಚ್ಚ ಟೈಮಿಗೆ ಅಲ್ಲಿ ಮಾರ್ಗ ಹಾಡುವಂತ ಸಮಯದಾಗ ಹಾಡಿನ್ಯಾಗ ಭೇದಾಗ್ಯಾವ.
ಹೌದ್.
ಹೆಂಗ ಭೇದಾಗ್ಯಾವ?
ಹೆಂಗ್ರಿ ಹೇಳಿರಲ್ಲ ಹೇಗೆ?
ಕನ್ಯಾ ಕೋಮಲ ಆಗಿರ್ತಕ್ಕಂಥಕ್ಕೆ ತವ್ರ ಮನೆ ಮ್ಯಾಗ ಕಲಿವಿ ನಾರಾಯಣಗೌಡನ ಮೇಲೆ ಆಸೆ ತೊಟ್ಟಿ ಆಕೆಪ ತೊಟ್ಟಿ ಹಾಡ್ತಾಳೆ, ನನ್ನಪ್ಪ ನಾರಾಯಣ ಊರಿಗೆ ಸೌಕಾರ, ನನ್ನಪ್ಪ ನಾರಾಯಣ ನಾಡಿಗೆ ಸೌಕಾರ ಅಂತ ಹೇಳಿ.
ಹೌದಾ?
ಅವಾಗ ಕನ್ಯಾ ಕೋಮಲಿಗೆ ಮಾಯಮ್ಮ ದೇವಿ ಆಗಿರ್ತಕ್ಕಂಥಕ್ಕೆ ಕೈಯಾಗ ಎಡಗೈಯಾಗ ತುರ್ಬ ಹಿಡಿಗಿ ಬಲಗೈಯಾಗ ಬೆತ್ತ ತಂದು ಹೊಡೆದು ಹೇಳ್ತಾಳ, ನನ್ನ ತಮ್ಮನ ಮನೆಗೆ ನೀನು ತಂದೆ ಹಾಡ ಹಾಡುವ ಹರಕತ್ತದ, ನಿನ್ನ ತಂದೆ ಆಗಿರ್ತಕ್ಕಂಥವ್ ನನ್ನ ತಮ್ಮಗ ಸುಖ ಮಾಡಿಲ್ಲ.
ಏನ್ರಿ? ಹೌದ್.
ಹೌದಾ?
ನನ್ನ ತಮ್ಮ ಆಗಿರ್ತಕ್ಕಂಥ ಹುಟ್ಟಿದ ಹದಿಮೂರು ದಿವಸಿಗೆ ಆರ್ಯಣ ಕೊಟ್ಟ ಚುಬುಕ ನನ್ನ ತಮ್ಮದ ಕಾರ್ಯನ ನನ್ನ ತಮ್ಮನ ಮನ್ಯಾಗ ನಿನ್ನ ತಂದೆ ಹಾಡ ಹಾಡದ ಹರಕತದಂತೆ ಹಾಡಿನ್ಯಾಗ ಬೇದಾಗ್ಯಾವ.
ಏನಾಗ್ಯಾವ ಅಲ್ಲಿ?
ನಿಮ್ಮ ಬಳಿ ಹಾಡಿನಾಗ ಯಾವ್ದು ಬೇಗ ಆಗ್ಯಾವ ತೋರಸತಿ ಹೇಳಿನಿ.
ಹೌದ್.
ಹೇಳ ಒಂದು ಮಾತ, ಅರಿಕೆರೆ ವ್ರತದ ಮನ್ಯಾಗ ಪದ್ಮಾವ ಇದ್ದಳು.
ಏನ್ರಿ?
ಅರಿಕೆರೆ ಗುಡದಾಗ ಅಮೋಘಸಿದ ಮುತ್ತೆ ಇದ್ದ.
ಹೌದ್.
ಅಮೋಘಸಿದ ಮುತ್ಯನ ಬಳಿ ಮಾಧುಲಿಂಗ ಹೋದ.
ಹೋದಾ?
ಹೋದ ಬಳಕ ಅರಕೆರೆ ಅಮೋಘಸಿದ್ದಾಗಿರ್ತಕ್ಕಂಥ ಮಾಧುಲಿಂಗ ಪ್ರಸಾದ ಕೊಟ್ಟು ಪ್ರಸಾದ ಗಂಟು ಕೊಟ್ಟ ಹಚ್ಚುಕೊಟ್ಟುವಂತ ಸಮಯದಾಗ ಮಾಧುಲಿಂಗ ಪ್ರಸಾದ ಗಂಟು ತಗೊಂಡ ಬಂದ ಅವತಾರ ಉದುರಿಸಿದ್ದ ದೇವೇಂದ್ರ ಬಿಳಿಯಾಣಿಸಿದ್ದ ಹಿಂದ ಬೆನ್ ಹತ್ತಿ ಜಗಳ ತೆಗೆದ್ರು.
ಹೌದ್. ಹಾ. ಹೌದಾ?
ಏ ಕಳ್ಳ ಮಾದ ತುಡುಗು ಮಾದ ಅಂತ ಏಕ ಚೆನ್ನಾಗಿ ಮಾತಾಡಿದ್ರು. ನದಿ ಹೊಚ್ಚಿ ಕಡೆ ಅವ ಅದ, ನದಿ ಹೊಚ್ಚಿ ಕಡೆ ಇವ ಇವರಾದ್ರು.
ಹೌದ್.
ಅವಾಗ ಹೇಳ್ತಾನ ಮಾಧುಲಿಂಗ ಒಂದು ಮಾತ, ತಂದಿ ಆಜ್ಞೆ ಮಾಡಿ ತಂದಿ ಒಪ್ಪಿಗೆ ಮೇರೆಗೆ ಈ ಪ್ರಸಾದ ಗಂಟು ಕೊಟ್ಟನ ಈ ಭೀಮಾ ನದಿ ದಂಡಿ ಮ್ಯಾಗ ಭೀಮಾ ನದಿ ದಂಡ್ಯಾಗ ನಡು ನೀರಾಗ ನಾ ಬಿಡ್ತೀನಿ.
ಏನಂತ್ರಿ? ಹೌದ್.
ಜೇರ್ಕರ್ತ ತಂದಿ ಮನಸ್ಸು ಪೂರ್ವಕವಾಗಿ ನನಗ ಕೊಟ್ಟಿದಪ್ಪ ಅಂತ ಕೇಳಿದ್ರ ಪ್ರಸಾದ ಗಂಟ ನನ್ನ ಕಡೆಗೆ ಬರ್ಲಿ, ನಾ ಕಳ್ತನ ಮಾಡ್ಕೊಂಡು ಬಂದಿದ್ದ ಕರೆ ಆಗಿತ್ತಪ್ಪ ಅಂತ ಕೇಳಿದ್ರ ಪ್ರಸಾದ ಗಂಟ ನಿಮ್ ಕಡೆಗೆ ಹೋಲಿ ಅಂತ ಹೇಳ್ದ.
ಹಾ. ಹೌದಾ?
ಆ ಪ್ರಕಾರ ಯಾರ ಕಡೆಗೆ ಹೋಯ್ತಪ್ಪ ಅಂತ ಕೇಳಿದ್ರ ನಾಗಣ್ಣ, ಮಾಧುಲಿಂಗನ ಕಡೆಗೆ ಪ್ರಸಾದ ಗಂಟು ಹೋಯ್ತು.
ಯಾರ ಕಡೆಗೆ? ಹೌದ್.
ಇಲ್ಲಿ ಅಲ್ಲಿ ಇಲ್ಲಿ ಹಾಡಿನ್ಯಾಗ ಎಲ್ಲಿ ಭೇದ ಅದು?
ಹ್ಮ್.
ಇಲ್ಲಿ ಧರ್ಮರಲ್ಲಿ ಸಿದ್ಧರಲ್ಲಿ ಭೇದ ಅದು.
ಹಾ.
ಹಾಡಿನ್ಯಾಗ ನಿಮ್ಮ ಮಠ ಮನಿದಾಗ ಎಲ್ಲಿ ಭೇದ ಆಗಿಲ್ಲ. ಮಾಳಿಂಗರಾಯನ ಮೇಳದವರು ಮಾಳಿಂಗರಾಯನ ಮಕ್ಕಳ ಹಾಡ್ತಾರಂತೆ ನಿಮ್ಮ ತಲೆಯಾಗ ಇಟ್ಕೊಂಡು ಹಾಡಾಗತ್ತೀರಿ. ಇದಕ್ಕೆ ಬಿಟ್ಟರೆ ನಿಮ್ಮ ಬಳಿ ಬ್ಯಾರೆ ಭಾವಿಲ್ಲ, ಬ್ಯಾರೆ ಉತ್ತರನೇ ಇಲ್ಲ.
ಹ್ಮ್.
ಹಾಡಿನ್ಯಾಗ ಭೇದಾಗಿದ್ದು ತೋರ್ಸು. ಏನ್ ಅವತಾರ ಅವದುಳಿಸಿದ್ದ ಹಾಡಟಮಿಗೆ ಬಿಳಿಯಾಣಿಸಿದ ಜಗಳ ತೆಗೆದು, ಏನು ಮಲಕಾರಿಸಿದ ಹಾಡಟಮಿಗೆ ಏನು ಮಾಧುಲಿಂಗ ಜಗಳ ತೆಗೆದು, ಇದು ಹೆಂಗ ನಾ ಹೆಂಗ ಕಂದೆ ಕೋಮಲಿ ಹಾಡುವ ಅಂತ ಸಮಯದಾಗ ಅಕ್ಕ ಮಾಯವ ಬಂದಿ ಹೆಂಗ ಜಗಳ ತೆಗೆದಾಳ, ಹೆಂಗ ಹಾಡಿನ್ಯಾಗ ಭೇದ ಮಾಡ್ಯಾಳ ನೋಡು, ಹಂಗ ಹಾಡಿನ್ಯಾಗ ಭೇದ ಮಾಡಿದ ತೋರ್ಸತ್ ಹೇಳಿಲ್ಲ.
ಹ್ಮ್. ಹಾ. ಹೌದು.
ಹಂಗ ರಗಡ ಜಗಳ ಆಗ್ಯಾವ, ಧರ್ಮದ ಜಗಳ ಆಗ್ಯಾವ, ಸಿದ್ಧರ ಜಗಳ ಆಗ್ಯಾವ.
ಹ್ಮ್.
ನಮ್ಮ ದೇವರ ಮಾರಾಗು ಇವತ್ತು ಯಾಕಪ್ಪ ಅಂತ ಕೇಳಿದ್ರೆ ನಾವಲ್ಲಿ ನೀವಲ್ಲಿ ಮಾರಾಗ ಹಾಡ್ತೇವಪ್ಪ ಅಂತ ಕೇಳಿದ್ರೆ ಸತ್ಯ ಧರ್ಮರ ಮಾರಾಗು ಹಾಡಿನ ಭೇದಲ್ಲಿದ್ದವಂತೆ ಹಾಡಿನ್ಯಾಗ ಜಗಳ ಆಗ್ಯಾವ, ಹಾಡಿನ್ಯಾಗ ಭೇದ ಆಗ್ಯಾವ ಅಂತೇಳಿ ಹಾಡಿನ ಭೇದದಲ್ಲಿ ಆಗ್ಯಾವಂತೆ ನಾವು ಹಾಡ್ತೀವಿ.
ಹೌದು.
ನಿಮ್ಮ ಬಳಿ ಸಿದ್ಧರ ಬೇಲಿ ಭೇದ ಆಗ್ಯಾವ, ಧರ್ಮರ ಬಲಿ ಭೇದ ಆಗ್ಯಾವ, ಸಿದ್ಧರ ಭೇದ ಬಲಿ ಆಗ್ಯಾವತ್ತೆ ಹಾಡ್ಬೇಕು. ನಿಮ್ಗೇನು ಬಾಯಾಗ ಮುಳ್ಳು ಮುರಿತಾವೇನು?
ಹ್ಮ್.
ನಾನು ನಿನಗ ಸುರುವಿಗೆ ಅಂದಿನಪ್ಪ, ನಿನಗೆ ಎಲ್ಲಿ ಕುಂದಿರ್ಸಿನಿ? ನಿನಗೊಂದು ಸಿಂಹಾಸದ ಮ್ಯಾಲ ಗಿಡದಾಗ ಒಯ್ದು ಕುಂದಿರ್ಸಿದ್ದ, ನೀ ಆ ಸ್ಥಾನದಾಗ ಕುಂದಿರ್ಲಿಲ್ಲ. ಅಚ್ಚಿ ಕಡೆ ತಳಗ ಮಾತಾಡವ, ದೋನ್ಸೆ ಕೊಟ್ರೆ ನೀನು ಬಲೆ ಬರವ, ತೀನ್ಸೆ ಕೊಟ್ರೆ ನನ್ನ ಬಲೆ ಬರವ. ಅವ ನಿನಗೆ ಯಾವಾಗ ಅತಣಿ ಬಸ್ ಸ್ಟ್ಯಾಂಡ್ದಾಗ ತತ್ತಿ ಮಾರವ ಅಂತೇಳಿ ನಿನ್ನ ಮೇಳದಾಗ ಬಂದು ನಿಂದೇ ಕಿಮ್ಮತ್ತ ತೆಗೆದ ಉಮೇಶ್ ಮಾಸ್ತರ್ ಹೆಸರು ಬಳಸ್ಕೊಂಡಿ, ನೀ ಹೊಳ್ಳಿ ಏನ ನಮ್ಮ ನಾಗಪ್ಪಣ್ಣಗ ಬಾಳಿಕೆ ಮಾರವ ಅಂದನತೆ ಅಂದಿದ್ ನೋಡು, ನೀ ಎಟ್ಟದ ವಿದ್ಯತೆ ನನಗೆ ಅಲ್ಲೇ ಗೊತ್ತಾಗೋಯ್ತು.
ಹಾ. ಹೌದು. ಹೌದು. ಏ ಅಲ್ಲಿ ನನಗೇನ್ ಆಗಂಗಿಲ್ಲ.
ಅದಕ್ ಬಿಟ್ರೆ ಇನ್ನೂ ಒಂದು ಮಾತು ಕೇಳಿದ ನಾಗೋಣ ಅವರಿಗೆ, ಗುರು ಗೌರಿ ಸೋಮಲಿಂಗ ನೀವು ಅಂತಿರಪ್ಪ ಅಂತ ಕೇಳಿದ್ರ.
ಏನ್ರಿ? ಹಾ ಹಾ.
ಏನು
ಗುರಿ ಗೌರಿ,
ಗುರಿ ಗೌರಿ ಅಲ್ಲ ಮಗನ, ಗುರು ಗೌರಿ ಸೋಮಲಿಂಗ ನೀವು ಅಂತಿರಪ್ಪ ಅಂತ ಕೇಳಿದ್ರ, ಈ ಸದ ವಿಜಾಪುರ ಜಿಲ್ಲಾ ಬಿಜಾಪುರ ತಾಲೂಕ ಮಕಣಾಪುರದಾಗ ಹೋಗಿ ನೋಡಿದ್ರ ಸೋಮಲಿಂಗನ ಮೂರ್ತಿ ಅಟ್ಟೆ ಅದ, ಎಲ್ಲರೇ ಗೌರಾದೇವಿ ಮೂರ್ತಿ ಇಲ್ಲ.
ಗುರು ಗೌರಿ. ಹೌದು ಹೌದಾ? ಹೌದಾ?
ಅಂದ್ರ ಗೌರಾದೇವಿ ಏನು ಭೂಲೋಕಕ್ಕೆ ಬಂದಾಳೋ ಏನ್ ಬಂದಿಲ್ವೋ ಅಂತ ಕೇಳಿದ ಬಳಕ ಅಲ್ಲಿದಲ್ಲೇ ಇಟ್ಟಿ ಮಲ್ಲಿ ಮಲ್ಲಿ ಸರ್ಸಂಗ ಯಾವಾಗ ಅಲ್ಲೇ ಸಾಪ ಮಾಡಿಬಿಟ್ರು.
ಏನ್
ಅದಕ್ಕೆ ಪ್ರಶ್ನೆ ಉತ್ತರ ಬರ್ತದನೋ ಅಲ್ಲಿಲ್ಲ ಬರಲ್ಲ ಅಂತ ಹೇಳಿಲ್ಲ.
ಇಂಥ ಬಿಡೋದು ಸುಮ್ಮ ದೇವ್ರು ಹೇಳುದು.
ಏನು ಶಟಿತ್ತಿರು ನಿಮ್ಮ ಬಳಿ ಎಂತದರ ದೇವ್ರು ಬತ್ತು, ನಿಮ್ಮ ಬಳಿ ಎಂತದರ ನಂಬಿಕೆ ಅದು.
ಏನು?
ಹಿಂಗೆ ಮಾಡಿ ನಿಮ್ಮಂತವ್ರು ಹುಟ್ಟೆ ಹಾಲು ಮತ್ತ ಅಂಬೋದು ಹಡಿಗೆ ಹದಗೆಡಿಸಿಡ್ಬೇಕ್ರಿ.
ಹ್ಮ್, ಅವ್ರಿಗೊಬ್ರು ಕರ್ಕೊಂಬರೋದು ಎಲ್ಲಾರು ಹೋಯ್ತಾರ ಅವ್ರಿಗೆ.
ಇಲ್ಲ ನಾಗೋಣ ಒಯ್ಲಿ ಬೇಡ, ಅದು ನನಗ ಅದು ಬೇಕಾಗಿಲ್ಲ.
ಏ ನಮಗ್ ಅಂದಾರ ನಾವ್ ಅನ್ನೋರೇ.
ಯಾಕಪ್ಪ ಅಂತ ಕೇಳಿದ್ರೆ ನಾಗೋಣ, ನಿಮ್ಮ ಬಳಿ ಯಾವಾಗ ಗೌರಾದೇವಿ ಬಂದಾಳೋ ಏನು ಬಂದಿಲ್ಲೋ, ಮುಂದಿನ ಸಂಧಿಗೆ ಇನ್ನೂ ಒಂದು ಸಂದ ಚಾನ್ಸ್ ಸಿಗುತ್ತೆ ಬಿರು ಮಾಸ್ತರ.
ಹ್ಮ್ ಹಾ ಚಂದ ಹೇಳ್ರಿ.
ಇನ್ನ ಟೈಮ್ ಈಗ ನಾಲ್ಕಾಗ್ಯದ, ನಿನಗೆ ಇನ್ನೊಂದು ಪಾಳಿ ಬರ್ತಕ್ಕರೆ ಹೊಳೆ ನನಗೆ ಪಾಳಿ ಬರ್ರೋಡು. ಗೌರಾದೇವಿ ಬಂದಾಳಪ್ಪ ಅಂತ ಕೇಳಿದ್ರೆ ಇಂತಲ್ಲಿ ಅದಳ, ಇದರ ಸಲ್ಯಾಕ ಬಂದಾಳ, ಇಂಥವ್ರಿಗೆ ಇದು ಏನೇನೋ ತಗೊಂಡು ಬಂದಾಳ ಅಂತಕ್ಕಂಥದ್ದು ಹೇಳು.
ಹೌದು
ನೀ ಕೊಟ್ಟಿರ್ತಕ್ಕಂಥ ಉತ್ತರ ಏನ್ ಹಾಡಿನ್ಯಾಗ ಯಾವಾಗ ಭೇದ ಆಗ್ಯಾವ ಅಂತ ಕೇಳಿ ನೋಡು.
ಹೌದು
ಅದೇ ನನಗ ಸಂಬಂಧ ಆಗಿರ್ತಕ್ಕಂಥ ಉತ್ತರ ಅಲ್ಲ, ಅದು ಸಿದ್ಧರಲ್ಲಿ ಧರ್ಮರಾಗ ಭೇದ ಆಗ್ಯಾದ ನಾಗೋಣ.
ಹೌದು ಹೌದಾ?
ಯಾಕಪ್ಪ ಅಂತ ಕೇಳಿದ್ರೆ ನಮಗೊಂದು ಮಾಡ ಮಾತು ಕೇಳಿದ್ರ ಅವರು.
ಏನ್ ಕೇಳಿದ್ರಿ ನಿಮಗ್ರಿ?
ಏನೇ ಕೇಳ್ಯಾರಪ್ಪ ಅಂತ ಕೇಳಿದ್ರೆ ಜಗದ್ಗುರು ರೇವಣ ಸಿದ್ಧಂದು ಸುರುವಿಗೆ ಬಂದ ಹಾಡಿರಪ್ಪ ಅಂತ ಕೇಳಿದ್ರ, ಈ ಸದ್ದ ಜಗದ್ಗುರು ರೇವಣ ಸಿದ್ಧದ ಮೂಲ ಸ್ಥಾನ ಮೂಲ ಪೀಠ ಎಲ್ಲದ?
ಹಾ ಹಾ ಹೌದು. ಎಲ್ರಿ?
ಬಿಜಾಪುರ ಜಿಲ್ಲಾ ಮುದ್ದೇಬಿಹಾಳ ತಾಲೂಕ ಸೊರೂರ ಗ್ರಾಮದಾಗ ರೇವಣ ಸಿದ್ಧನ ಗುಡಿ ಅದ.
ಅದ.
ಇವತ್ ಯಾಕಪ್ಪ ಅಂತ ಕೇಳಿದ್ರೆ ಇಲ್ಲೂ ವರ್ಷಕ್ಕೊಮ್ಮೆ ಬರ್ತಕ್ಕಂಥ ಕಾರಣ ಮಾಡ್ತೇವೆ ನಿಂಗರಾಯ ಮುತ್ತಂದು. ಈ ವರ್ಷ ದೊಡ್ಡಬ್ಬ ಮಾಡಿ ಜಾತ್ರೆ ಮಾಡಲಾಗತ್ತಾರ, ಸುಣ್ಣ ಅಂತಕ್ಕಂಥದ್ದು ಹೆಚ್ಚ.
ಹಾ ಹೌದಾ?
ಆದ್ರೆ ಸರೂರ ಗ್ರಾಮದಾಗ ಇದ್ದಿರ್ತಕ್ಕಂಥ ರೇವಣ ಸಿದ್ಧನ ಜಾತ್ರೆ ನಡಿಬೇಕಾಗಿತ್ತಪ್ಪ ಅಂತ ಕೇಳಿದ್ರ, ಸುಡುಗಾಡದಂದು ಸ್ಮಶಾನ ಭೂಮಿ ಅಂದು ಹೋಗಿ ಅರಿಬಿ ತಗೊಂಡು ಬಂದು ತೊಳೆದಿ ಸುಣ್ಣ ಅಂತಕ್ಕಂಥದ್ದು ಹಚ್ಚತಾರ.
ಏನ್ ಮಾಡ್ ಹಾ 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 ಹಾ
ಆ ಸ್ಮಶಾನ ಭೂಮಿ ಅಂದು ಸುಡುಗಾಡದಂದು ಅರಿಬಿ ಅಂತಕ್ಕಂಥ ಯಾರು ತಂದ್ರು, ಆ ಸುಣ್ಣ ಅಂತಕ್ಕಂಥ ಯಾರು ತಂದ್ರು, ರೇವಣ ಸಿದ್ಧನ ಗುಡಿ ಯಾರು ಹಚ್ಚಿದ್ರು, ಇದು ಒಂದು ಮಾತು ಕೇಳಿದ್ರು.
ಹೌದು ಹೌದು.
ಇಲ್ಲಿ ಇನ್ನೊಂದು ಏನ್ ಕೇಳಿದ್ರಪ್ಪ ಅಂತ ಕೇಳಿದ್ರ, ಬಂಕಾಪುರ ಅಂತೇಳಿ ಬರ್ಲಿಕ್ಕೆ ಕಾರಣ ಏನು?
ಏನ್ರಿ? ಹಾ ಹಾ ಹಾ
ಇವು ಎರಡು ಉಮೇಶ್ ಮಾಸ್ತರ್ ಹೇಳಬಾರ್ದು.
ಹ್ಮ್
ಅಚ್ಚ ಕಡೆ ಅಂಬಿಕಾ ಹಾಡ್ಯಾಳಪ್ಪ ಅಂದ್ರ ಅಂಬಿಕಾನೇ ಹೇಳ್ಬೇಕಂತಕ್ಕಂಥ ಮಾತು ಕೇಳಿದ್ರು.
ಹೌದು
ಯಾಕಪ್ಪ ಅಂತ ಕೇಳಿದ್ರ, ನಾಲ್ಕೈದು ವರ್ಷ ಅಚ್ಚ ಕಡೆ ನಾಗೋಣ ಅಫ್ಜಲ್ಪುರದ ಗಾನ ಕೋಗಿಲೆ ಅನ್ಸಿರ್ತಕ್ಕಂಥ ಪಿಂಟು ಅಣ್ಣನ ಮೇಳಿಗೆ ನಾಯ ಇದೇ ಒಂದು ನೆರೆಹಳ್ಳಿ ಅನ್ಸಿರ್ತಕ್ಕಂಥ ಸಿಂದಗಿ ತಾಲೂಕಿನ್ಯಾಗ ನಾ ಬಂದಿದ್ದ ಕೆರೋಟಿಗಿ ಗ್ರಾಮದ ಸುಸ್ಮಿತ ತಂಗಿ ಮೇಳಿಗೆ ಅವ್ರು ಬಂದಿರು.
ಹೌದಾ? ಹೌದಾ? ಹೌದು.
ನಾನು ಹಿಂಗೆ ಕೇಳ್ತಿದ್ದ ಅವಾಗ.
ಹ್ಮ್
ಅವಾಗ ಆ ತಂಗಿಗೆ ಮಾತಾಡಕ ಬರ್ಲತ್ತೇಳಿ ಮಾಸ್ತರ್ ನನಗ ಕರ್ಕೊಂಡ ಬಂದಿದ ಬಂದಾರತ್ತೆ, ನೀ ಹೆಂಗ್ ಹೇಳ್ತಿದ್ ನೋಡು.
ಹಾ
ಇವತ್ತಿನ ದಿನ ಅಂಬಿಕಾಗ ಮಾತಾಡಕ ಬರ್ಲತ್ತೇಳಿ ಉಮೇಶ್ ಮಾಸ್ತರ್ ಕರ್ಕೊಂಡ್ ಹೊಂಟಾರ. ಅವರಿಗೆ ಮಾತಾಡಕ ಬರ್ತಿತ್ತು, ಅವರಿಗೆ ಹೇಳೋದಕ್ಕೆ ಬರ್ತಿತ್ತು ಅಂದ್ರೆ ನನಗೆ ಯಾಕೆ ಕರ್ಕೊಂಡು ಬರ್ತಿದ್ರು, ನನಗೆ ಯಾಕೆ ಇಲ್ಲಿ ತಂದೆ ಅದು ನಿಂದ್ರಿಸ್ತಿರು?
ಹ್ಮ್
ಯಾಕಪ್ಪ ಅಂತ ಕೇಳಿದ್ರ ಅಂಬಿಕಾ ಏನೇ ಹಾಡ್ಲಿ ಅದು ನನಗ ಸಂಬಂಧ ಪಡ್ತದ, ನಾ ಏನೇ ಮಾತಾಡ್ಲಿ ಅಂಬಿಕಾಗ ಸಂಬಂಧ ಪಡ್ತದ. ನೀ ಏನು ಪ್ರಶ್ನೆ ಕೇಳಿದ್ ನೋಡಿ ಹೆಂಗ್ ಉತ್ತರ ಅದಪ್ಪ ಅಂತ ಕೇಳಿದ್ರ.
ಹೌದು ಹೌದು
ಅದಕ್ಕೆ ನಾಗೋಣ ಮಣ್ಣಿನಿಂದ ಗುಡಿ ಸಾಗಿಸುವುದು ಬಟ್ಟಿಲಿಂತ ಅದು ಹೋಗಿ ಯಾರು ತರ್ತಾರಪ್ಪ ಅಂತ ಕೇಳಿದ್ರ
ಹೌದಾ? ಯಾರಿಪ್ಪ?
ಸರೂರಿನಲ್ಲಿ ಮಡಿವಾಳದ ಕುಟುಂಬದವರು ಏನ್ ಮಾಡಿದ್ರು?
ಹೌದು. ಯಾರ್ರಿ?
ನಮ್ಮ ಹಿತ್ತೂರು ಸುರ ಶ್ರೀಕಾಂತಣ್ಣ ಏನದ ನೋಡು, ಅವ್ರಿಗೆ ಒಂದು ಚಾಜಾದ ನಾಗವಣ್ಣ ಅವ್ರಿಗೆ.
ಹೌದಾ? ಹೆಂಗ್ರಿಪ್ಪ ಚಾಜ?
ಸರೂರಿನ ಮಡಿವಾಳದ ಕುಟುಂಬದವರು ಸ್ಮಶಾನಕ್ಕೆ ಹೋಗಿ ಸ್ಮಶಾನದಲ್ಲಿ ಬಳಕೆ ಮಾಡಿ ಬಿಸಾಕಿದ ತುಂಡು ಬಟ್ಟೆಯನ್ನು ತಗೊಂಡುಕೊಂಡು ಬರುವರು.
ಹೌದಾ?
ಅದನ್ನು ತಗೊಂಬಂದಿ ಅವರೇ ಒಗದಿ ಒಣಾಕಿಸ್ತಾರ ನಾಗೋಣ.
ಹೌದು ಹೌದು.
ಒಣಾಕಿಸಿದ ಬಳಕ ಹೆಂಗೈತಪ್ಪ ಅಂತ ಕೇಳಿದ್ರ ಹಾಲು ಮತದ ಕುಟುಂಬದವರ ಕೈಯಲ್ಲಿ ಬಡಿಗೆ ಹಿಡಿದುಕೊಂಡು ದೇವಸ್ಥಾನಕ್ಕೆ ಬರುತ್ತಾರೆ.
ಹೆಂಗ್ರಿ? ಹೌದು
ಕೈಯಾಗ ಒಂದು ಬಡಿಗೆ ಹಿಡ್ಕೊಂಡು ದೇವಸ್ಥಾನಕ್ಕೆ ಬರ್ತಾರ.
ಹೌದು
ಏಳು ಗುಡಿ ಸಮೀಪದಲ್ಲಿ ಇರ್ತಕ್ಕಂಥ ಕೊಂಡೆದಿಂದ ನೀರ್ ತರ್ತಾರ.
ಹೌದಾ? ಹೌದಾ?
ಅಂದ್ರೆ ಅಲ್ಲಿ ಏಳು ಗುಡಿ ಅಂತಕ್ಕಂಥದ್ದು ಗುಡಿ ಅದ, ಅಲ್ಲಿ ಹಿಂದೊಂದು ಕೊಂಡೆ ಅಂದ್ರೆ ಒಂದು ಗುಂಡಾದ ನಾಗೋಣ, ಗುಂಡದಂದ ಹೋಗಿ ನೀರ್ ತರ್ತಾರ.
ಹೌದು.
ಸುಣ್ಣದ ನೀರು ಕಲಸಿ ರಾಡಿ ಮಾಡಿ ತಯಾರ ಮಾಡಿ ಆ ಬಟ್ಟೆ ತಗೊಂಡು ಯಾರು ಮಾಡ್ತಾರಪ್ಪ ಅಂತ ಕೇಳಿದ್ರ ಹಾಲು ಮತ್ತದವರು ಆ ಗುಡಿಗೆ ಸುಣ್ಣ ಹಚ್ತಾರ.
ಹಾ ಹೌದಾ?
ನೀ ಕೇಳ್ತಕ್ಕಂತ ಪ್ರಶ್ನೆ ಪುತ್ರ ಲೇಖನ ಆಗಿರ್ಕುಲ್ಲ. ಯಾಕಪ್ಪ ಅಂತ ಕೇಳಿದ್ರೆ ಇವತ್ತಿನ ದಿನ ನಾಲ್ಕುನೂರು ಹಿಡ್ಕೊಂಡು ಐದು ನೂರು ತನ ಬುಕ್ಕಾಗಳು ನಮ್ಮ ಮನ್ಯಾಗ ಅದಾವ.
ಅದಾವ.
ಎಲ್ಲಾ ಬುಕ್ಕ ತಗೊಂಡು ಬರ್ಬೇಕಂದ್ರ ಆಗಲ್ಲ ನಾಗೋಣ.
ಹೌದಾ?
ಕೆಲವೊಂದೊಂದು ಬುಕ್ಕಗಳು ಫೋಟೋ ಹುಡ್ಕೊಂಡು ಜಿಮೇಲ್ದಾಗ ಇಟ್ಕೊಂಡಿದ್ದು ಅದ್ರ ಉತ್ತರ ಸಿಕ್ಕದ.
ಹೌದು.
ಇನ್ನು ಇನ್ನ ಒಂದ್ ಏನ್ ಕೇಳ್ಯಾರಪ್ಪ ಅಂತ ಕೇಳಿದ್ರ ಬಂಕಾಪುರ ಅನ್ನುವಂತ ನಾಮ ಯಾರದಿಂದ ಬಂತಂತ ಕೇಳ್ಯಾರ ನೋಡು.
ಯಾರ್ದಿಂದ್ರಿಪ್ಪ?
ಪದ್ಮಗೊಂಡ ಕುದಯ ರಾಶಿ ಕುದಯ ರಾಕ್ಷಿಗೆ ಸಂಹಾರ ಮಾಡಿದ ಬಳಿಕ ಐವತ್ತೆರಡು ಭಾವನೆ ಬಿರುದಾವಳಿಗಳು ಹುಟ್ಟ್ಯಾವ.
ಹಾ ಹಾ ಹುಟ್ಟ್ಯಾವಲ್ರಿ.
ಏನ್ ಮಾಡ್ಯಾವ?
ಓ ಅಕ್ಕಾರು ಕಡವು ಸುಮ್ ಗಪ್ಪಾಗಿ ಮಾಡ್ರಿ ಅವ.
ಐವತ್ತೆರಡು ಭಾವನೆ ಬಿರುದಾವಳಿಗಳು ಹುಟ್ಟ್ಯಾವ ನಾಗೋಣ.
ಹೌದಾ?
ಆ ಐವತ್ತೆರಡು ಭಾವನೆ ಬಿರುದಾವಳಿಗಳು ಕಾಯ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರೆ ಶಿವ ಆಗಿರ್ತಕ್ಕಂಥ ಬಾಗಿನಾಡದ ಬಂಕರ್ಣಗ ಐವತ್ತೆರಡು ಭಾವನೆ ಬಿರುದಾವಳಿ ಕೈಲಿಕ್ಕೆ ಕೊಟ್ಟ ಚುಕುಟೇನ.
ಹೌದು ಹೌದು.
ಅದರ ಸಲಕ ಅವನದಿಂದೇ ಬಂಕಾಪುರ ಅನ್ನುವಂತ ನಾಮ ಬಂತು.
ಹಾ ಹೌದಾ?
ಹಿಂಗ ನೀವು ಕೇಳ್ತಕ್ಕಂಥ ಪ್ರಶ್ನೆ ಪುತ್ರ ಎರಡು ಕುಲ್ಲ ಅದಾವ ನಾಗೋಣ.
ಕುಲ್ಲ. ಹೌದು.
ಇನ್ನ ಕೂಡಿರ್ತಕ್ಕಂಥ ದೈವರು ಏನಂದ್ರಪ್ಪ ಅಂತ ಕೇಳಿದ್ರೆ ಸುರುವಿನ ಸಂಧಿಗೆ ಬರ್ನ ವಿಷಯ ಇಡ್ರತ್ತೆ ಹೇಳಿದ್ರವ್ರು.
ಏನಂದ್ರಿ? ಯಾವ ವಿಷಯ ಇಟ್ರಿ ನೀವು?
ವಿಷಯ ಯಾವ್ದಿಟ್ಟಪ್ಪ ಅಂತ ಕೇಳಿದ್ರೆ ನಾವು ಅಲ್ಲಿ ನೀವು ಅಲ್ಲಿ ಇವತ್ತ ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ,
ಏ ಅಲ್ಲಿಂದ್ರ
ಹಾ ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಇರುವ ಎಂಬತ್ನಾಲ್ಕು ಲಕ್ಷಕ್ಕೆ ನಾವಲ್ಲಿ ನೀವು ಓರಿ.
ಹಾ
ಇಲ್ಲ ಇಲ್ಲ, ಮಾತಾಡ ಮಾತಾಡ ಮಾತಾಡ.
ಈಗೇನು ಮಾತಾಡ್ರಿ ಬೇಡ, ವಿಷಯ ಮಾತಾಡ್ರಿ ಬೇಡ ಇವ್ರು ಮಾತಾಡಂತಾರ, ನೀ ಹಾಡಂತಿ ಏನಪ್ಪಾ ನೀ
ಏ ಮಾತಾಡ ಮಾತಾಡ ಮಾತಾಡ. ಏ ಮಾತಾಡ ಮಾತಾಡ ಮಾತಾಡ.
ನಿಮಗ ನಾವಿಂತ ಹಾಲು ಮತ್ತ ಸ್ಟೋರಿ ಹೇಳ್ತೀವಲ್ಲ, ಇಂತ ಚಂದ ಕಾಣಲ್ಲ. ಏನ ನಾಗೋಣ ಯಾಕಪ್ಪ ಅಂತ ಕೇಳಿದ್ರ ನಾಗೋಣ ಹೆಂಗೈತಪ್ಪ ಅಂತ ಕೇಳಿದ್ರ.
ಹೆಂಗ್ರಿಪ್ಪ ಈಗೇನ್ ಮಾತಾಡೋನು ಬಿಡೋಣ ಒಂದ್ ಹೇಳ್ರಿ ನೀವು.
ಇರ್ರಿ ನಾಗೋಣ, ಇಲ್ಲಿ ಕಾರ್ಯಕ್ರಮ ಇದ್ಬಳಕ ಹಂಶ ಗೋಶ ನೋಶ ಎಲ್ಲರೂ ಬೇಕೇ. ಒಬ್ರಿಗೆ ಹಾಡ ಕೇಳ್ಬೇಕನ್ನೋ ಅಪೇಕ್ಷೆ ಇರ್ತದ, ಒಬ್ಬೊಬ್ಬರಿಗೆ ಮಾತು ಕೇಳ್ಬೇಕನ್ನುವಂತ ಅಪೇಕ್ಷೆ ಇರ್ತದ, ಒಬ್ಬೊಬ್ಬರಿಗೆ ದೇವ್ರು ಹೆಂಗ್ ಹೇಳ್ತಾರ ಅಂತಕ್ಕಂಥ ನೋಡ್ಬೇಕನ್ನೋ ಅಪೇಕ್ಷೆ ಇರ್ತದ ನಾಗೋಣ.
ಬೇಕೇ. ಹೌದ್. ಹೌದ್. ಹೌದಾ?
ಗಡಸರ ಮೈಯಾಗ ಹೆಂಗ್ ಹೆಣ್ಮಕ್ಳು ಬ ದೇವ್ರು ಬಂದ ಬಳಕ ಹೆಂಗ್ ಆಕ್ಟಿಂಗ್ ಮಾಡ್ತಾರ ಅಂತಕ್ಕಂಥ ಅದು ನೋಡ್ಬೇಕನ್ನೋದು ಕೆಲವೊಬ್ಬರಿಗೆ ಆಸೆ ಇರ್ತದ.
ಸೋಬರ್ ಪದನ ಹಾಡ್ತಾರ.
ಅವ್ರಿಗೆ ಹಾಡ ಕೇಳ್ಬೇಕನ್ನೋ ಆಸೆ ಅದ ನಾಗೋಣ.
ಹೌದ್.
ಇರ್ಲಿ, ಯಾಕಪ್ಪ ಅಂತ ಕೇಳಿದ್ರೆ ಎರಡು ನಿಮಿಷನಾಗ ವಿಷಯ ಮಾತಾಡಿ ಮುಗಿಸಿ ಬಿಡ್ತೀನಿ.
ಹಾ, ಹೆಂಗ್ರಿ ವಿಷಯ?
ಪರೀಕ್ಷಣೆ ಅನ್ನೋದು ಶ್ರೇಷ್ಠ ಏನ ನಿರೀಕ್ಷಣೆ ಅನ್ನುವಂಥದ್ದು ಶ್ರೇಷ್ಠ ಅಂತಕ್ಕಂಥ ವಿಷಯದಾಗ ಸರ್ಜೋಡಿ ಕಲಾವಂತರ ಚಿಕ್ಕಡೆ ಮೇಳದಾಗ ಬಂದಿರತಕ್ಕಂಥ ಸಾಸನೂರ್ ಅಂದ್ರೆ ಚಬನೂರು ಗ್ರಾಮದ ಬೀರು ಮಾಸ್ತರ್ ಅವರು.
ಹಾ ಹಾ. ಯಾವಾಗ ಹಿಡಿದ್ರಿ? ಹೌದ್.
ನಮ್ಮ ಬಾಯಾಗ ಸಾಸನೂರೇ ಬರ್ತದ.
ಮೊದಲ.
ಮೊದಲ ಹಂಗಿತ್ತದ ಯಾವಾರ. ಈಗ ಸುಮ್ಮ ನಾನು ಇವತ್ತು ಗೊಬ್ಬರವಾಡಿ ಉಮೇಶ್ ಮಾಸ್ತರ ನನಕ್ಕಿಂತ ಹಿಂದೆ ಬಂದು ಮಾಳಿಂಗರ ಮೇಳದಾಗ ಬೆಳೆದನ ಬಾತೆ ತಿಳ್ಕೊಂಡು ನಮಗೆ ಬೆಳೆದಾಗಲಾಗದ ಬಾತೇಳಿ ಆ ಕಡೆ ಅಮೋಘ ಸಿದ್ದನ ಮೇಳದಾಗ ಹೋಗಿ ಅಮೋಘ ಸಿದ್ದನ ಮೇಳ ಮಾಡಿ ಈ ಸದ ಸಾಸನೂರ್ ಬಿಟ್ಟು ಚಬನೂರ್ ಮೇಳ ಮಾಡಿ ಚಬನೂರ್ ಬೀರು ಮಾಸ್ತರ್ ಅಂತೇಳಿ ನಾಡಾಗ ಅನುಭವಿಸ್ಲತ್ತಾರ ನಾಗೋಣ.
ಹೌದ್. ಹಾ. ಹೌದ. ಹೌದ.
ಆ ಚಬನೂರ್ ಬೀರು ಮಾಸ್ತರ್ ಅವರು ಏನು ಹಿಡಿದ್ರಪ್ಪ ಅಂತ ಕೇಳಿದ್ರ, ಪರೀಕ್ಷಣೆ ಅನ್ನುವಂಥದ್ದು ನನ್ನ ಪಾಲಿಗಿರ್ಲಿ, ನಿರೀಕ್ಷಣೆ ಅನ್ನುವಂಥದ್ದು ಉಮೇಶ್ ಮಾಸ್ತರ್ ಪಾಲಿಗಿರ್ಲಿ ಅಂತ ಹೇಳಿದ್ರು ಪುಣ್ಯಾತ್ಮರೇ.
ಏನ್ರಿಪ್ಪ? ಹೌದ್. ಹೌದ್.
ವಿಷಯ ಮಾತಾಡಿದ್ರೆ ಹೆಂಗಾಗಿರ್ಬೇಕು ನಾಗೋಣ ಅಂತ ಕೇಳಿದ್ರ, ಪರೀಕ್ಷಣೆ ಮತ್ತ ನಿರೀಕ್ಷಣೆ.
ಹೆಂಗ್ರಿಪ್ಪ? ಹೌದ್.
ಇವತ್ತಿನ ದಿನ ನಾನ್ ನಿರೀಕ್ಷಣೆ ಹಿಡಿದ ಮಾತಾಡಗತ್ತೀನಪ್ಪ ಅಂತ ಕೇಳಿದ್ರ ಪರೀಕ್ಷಣೆ ಇಲ್ಲಿ ಬಿದ್ದಿರ್ಬೇಕು.
ಹಾ.
ಪರೀಕ್ಷಣೆ ಹಿಡಿದ ಮಾತಾಡದಪ್ಪ ಅಂತ ಕೇಳಿದ್ರೆ ನಿರೀಕ್ಷಣೆ ಬಿದ್ದಿರ್ಬೇಕು ನಾಗೋಣ.
ಬಿದ್ದಿರ್ಬೇಕು.
ಯಾಕಪ್ಪ ಅಂತ ಕೇಳಿದ್ರೆ ಇದೇ ನಮ್ಮ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲಾ ಯಡ್ರಾಮಿ ತಾಲೂಕಿನಲ್ಲಿ ಬರುವ ಅರುಳುಗುಂಡಗಿ ಗ್ರಾಮದಾಗ ಹುಟ್ಟಿ ಬಂದ ಯಾರು?
ಹೌದ್. ಯಾರಿ ಬಂದ್ರಿಪ್ಪ?
ನನ್ನಪ್ಪ ಕಲಬುರಗಿ ಶರಣಬಸಪ್ಪ ಹುಟ್ಟಿ ಬಂದ ಪುಣ್ಯಾತ್ಮರೇ.
ಹಾ.
ಕಲಬುರಗಿ ಶರಣಬಸಪ್ಪನ ಕಾಲದಾಗ ಪವಾಡಗಳು ಮಾಡ್ಕೋತ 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 ಎಲ್ಲಿಗೆ ಬಂದ?
ಎಲ್ಲಿಗ್ರಿ?
ಕಲಬುರಗಿ ಅನ್ನುವಂತ ಪಟ್ಟಣಕ್ಕೆ ಬಂದು ಕಲಬುರಗಿ ಅನ್ನುವಂತ ಸಿಟ್ಯಾಗ ಕೂತಿ ಬೇಡದವರಿಗೆ ಬೆಕ್ಕದನ್ನೇ ಕೊಡುವಂತ ತಾಕತ್ತ ಕಲಬುರಗಿ ಶರಣಬಸಪ್ಪನ ಬಲ್ಲಿತ್ತು.
ಹಾ. ಹೌದಾ?
ಕಲಬುರಗಿ ಶರಣಬಸಪ್ಪನ ಬಲಿ ಬೀತು ಪುಣ್ಯಾತ್ಮರೇ. ಕಲಬುರಗಿ ಶರಣಬಸಪ್ಪನ ಕಾಲದಾಗ ಕಲಬುರಗಿ ಶರಣಬಸಪ್ಪ ಬಡವಗ ಭಾಗ್ಯ ಕೊಡ್ತಿದ್ದ, ಬಂಜಿಗ ಮಕ್ಕಳ ಕೊಡ್ತಿದ್ದ, ಇಟ್ಟೆಲ್ಲ ಕೊಟ್ರ ಸಹಿತ ಇದೇ ಯಡ್ರಾಮಿ ತಾಲೂಕಿನಲ್ಲಿ ಬರ್ತಕ್ಕಂತ ಅರುಳುಗುಂಡಿಗಿ ಗ್ರಾಮದಾಗ ಇದ್ದಿರ್ತಕ್ಕಂತ ನಾಲ್ಕು ಉಡಾಳ್ ಹುಡುಗರು ಏನ್ ವಿಚಾರ ಮಾಡ್ತಾರಪ್ಪ ಅಂತ ಕೇಳಿದ್ರ,
ಹೌದ್. ಏನ್ ವಿಚಾರ ಮಾಡ್ತಾರ ನಾಲ್ಕು ಹುಡುಗರು?
ಏ ದೋಸ್ತ ಇಲ್ಲಿ ಬಾ ಇಲ್ಲಿ, ಏ ದೋಸ್ತ ಇಲ್ಲಿ ಬಾರೋ ಇಲ್ಲಿ, ಕಲಬುರಗಿ ಶರಣಬಸಪ್ಪ ಬಡವಗ ಭಾಗ್ಯ ಕೊಡ್ತಾನತ್ತ, ಬಂಜಿಗ ಮಕ್ಕಳ ಕೊಡ್ತಾನತ್ತ, ಮಕ್ಕಳು ಇರ್ಲಾರ್ದಂತವ್ರ ಹೊಟ್ಯಾಗ ಮಕ್ಕಳು ಕೊಡುವಂತ ತಾಕತ್ತ ಕಲಬುರಗಿ ಶರಣಬಸಪ್ಪನ ಬಲ್ಲಿ ಅದತ್ತ.
ಹೌದ್. ಹೌದ್. ಹೌದ. ಹೌದ್.
ನಡ್ರಿ ಕಲಬುರಗಿ ಶರಣಬಸಪ್ಪಗ ಪರೀಕ್ಷೆ ಮಾಡಂ ಬರ್ರಿ ಅಂತ ಹೇಳಿ ನಾಲ್ಕು ಮಂದಿ ಉಡಾಳ ಹುಡುಗರು ತಯಾರಾದ್ರು ಪುಣ್ಯಾತ್ಮರೇ.
ಹೇಳಿ. ಹೌದ್.
ಅವಾಗ ಒಬ್ಬ ಹುಡುಗ ಏನ್ ಮಾಡಿದ್ರ ನಾಗವಣ್ಣ, ಮಾರಿ ಮೇಲೆ ಇದ್ದಿರ್ತಕ್ಕಂತ ಮೀಸಿ ಗಡ್ಡ ಬೋಳಿಸಿ ಹೋಗೋದು, ತಲೆ ಮೇಲೆ ಒಂದು ನಕಲಿ ಕೂದಲು ಹಾಕಿ, ಕೈಯಾಗ ಬಳಿ ಹಾಕಿ, ಕೊಳ್ಳಾಗ ಒಂದು ತಾಳಿ ಹಾಕಿ, ಕಾಲಾಗ ಕಾಲುಂಗುರ ಹಾಕಿ, ಸೀರೆ ಉಡಿಸಿ ನಾಗೋಣ ಕಲಬುರಗಿ ಶರಣಬಸಪ್ಪನ ಮಠಕ್ಕೆ ಹೋಗಿ ಕಲಬುರಗಿ ಶರಣಬಸಪ್ಪನ ಕಾಲಿಗೆ ಬಿದ್ದಿ ಹೆಣ್ಣು ಮಗಳು ಕೇಳಿದ್ರು.
ಏನ್ ಮಾಡಿದ್ರಿ? ಹಿರಿ ಉಡಿಸಿ, ಹೌದು. ಏನಂತಾಳ ಹೆಣ್ಣು ಮಗಳು?
ಅವ ಗಂಡಸ ಮಗನ ಸೀರೆ ಉಟ್ಕೊಂಡು ಕಲಬುರಗಿ ಶರಣಬಸಪ್ಪನ ಕಾಲಿಗೆ ಬಿದ್ದಿ ಏನ್ ಕೇಳ್ತಾನ ನಾಗವಣ್ಣ ಅಂತ ಕೇಳಿದ್ರ, ಯಪ್ಪ ಕಲಬುರಗಿ ಶರಣಬಸಪ್ಪ ಬಡವಗ ಭಾಗ್ಯ ಕೊಡ್ತೀಯತ್ವ ಬಂಜಿಗ ಮಕ್ಕಳು ಕೊಡ್ತೀಯತ್ತ.
ಏನ್ರಿ? ಹೌದಾ?
ನನ್ನ ಲಗ್ನ ಆಗಿ ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರ್ಷ ಕಳೆದು ಹೋಗ್ಯದ, ನನ್ನ ಹೊಟ್ಟಿಲೆ ಮಕ್ಕಳಿಲ್ಲ ಭಗವಂತ, ನನ್ನ ಹೊಟ್ಟಿಲೆ ಮಕ್ಕಳು ಕೊಡುತ್ತೇಳಿ ಕಲಬುರಗಿ ಶರಣಬಸಪ್ಪನ ಕಾಲಿಗೆ ಬಿದ್ದ ಬಳಕ ಗದಿಗೆ ಮೇಲೆ ಕುತ್ತಿ ಕಲಬುರಗಿ ಶರಣಬಸಪ್ಪ ಕುಲು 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 ನಗುತ್ತಿದ್ದತ್ತ ನಾಗವಣ್ಣ.
ಕಳೆದು ಹೋಗ್ಯದ. ಏನೈತ್ರಿ ಅಲ್ಲಿ? ಮನದಾಗ.
ಮಗನ ನಿನ್ನ ಆಟ ನನಗ ತಿಳಿತಂತೇಳಿ ವಿಚಾರ ಮಾಡಿ ಮಠದಾಗಿದ್ದಿರ್ತಕ್ಕಂಥ ಎರಡು ಖಜೂರಿ ಹಣ್ಣ ಎರಡು ಕಾರಿಕೆ ಹಣ್ಣ ಹೆಣ್ಣು ಮಕ್ಕಳು ಉಡ್ಯಾದಾಗ ಹಾಕಿ ಒಂದು ಮಾತು ಹೇಳ್ದ.
ಹಾ, ಏನಂತ ಹೇಳದ?
ಏನಂತ ಹೇಳ್ದ ನಾಗವಣ್ಣ ಅಂತ ಕೇಳಿದ್ರೆ, ಮಠದಾಗಿದ್ದಿರ್ತಕ್ಕಂಥ ಎರಡು ಖಜೂರಿ ಹಣ್ಣ ಎರಡು ಕಾರಿಕೆ ಹಣ್ಣು ಉಡ್ಯಾದಾಗ ಹಾಕಿ ವರ್ಷ ತುಂಬದ್ರಾಗ ಚೊಚ್ಚಲ ಗಂಡಸ ಮಗ ಹಿಡಿತಿ ಹೊಳ್ಳೆ ಜೋಳ ತಗಲಿಕ್ಕ ನನ್ನ ಮಟ್ಟಕ್ಕೆ ಬರತ್ತೆ ಆಶೀರ್ವಾದ ಮಾಡ್ದ ನಾಲ್ಕು ಮಂದಿಗೆ.
ಹೌದಾ? ಹೌದಾ?
ಅವಾಗ ಸೀರೆ ಉಟ್ಕೊಂಡಿರ್ತಕ್ಕಂಥ ಗಂಡಸ ಮಗ ಕಲಬುರಗಿ ಶರಣಬಸಪ್ಪಗಿಟ್ಟಿ ಚಂದ ಒಂದು ಮಾತು ಹೇಳ್ತಾನ ನಾಗವಣ್ಣ.
ಏನ್ ಹೇಳ್ತಾನ ಅಕ್ಕೋತ?
ಏ ಮುತ್ಯ, ಯಾಕೋ ಸುಳ್ಳು ಹೇಳ್ತೀನಿ, ಭಕ್ತರು ಹೋಳಿಗೆ ಕಡಬ ತಂದು ಕೊಟ್ಟಾರ, ಕರಿ ಕರಿಗಡಬ ತಂದು ಕೊಟ್ಟರ, ತಿಂದು ನಿನಗೆ ಸೊಕ್ಕ ಬಂದ ಮಗನ, ನಾ ಏನ್ ಹಡಿತೀನೋ ನೋಡೋ ಮುತ್ಯ ಅಂತ ಹೇಳಿ ಮೈ ಮೇಲಿದ್ದಿರ್ತಕ್ಕಂಥ ಸೀರೆ ಕಳೆದೋಗದ್ರ ನಾಗವಣ್ಣ.
ಹಾ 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 ನನಗ ಹೇಳ. ಏನಾಗಿತ್ತು?
ಕಲಬುರಗಿ ಶರಣಬಸಪ್ಪಗ ಪರೀಕ್ಷೆ ಮಾಡಿರ್ತಕ್ಕಂಥ ತಪ್ಪಿಗಾಗಿ ಗಂಡಸ ಮಗ ಹೋಗಿ ಹೆಣ್ಣು ಮಗಳಾಗಿ ಬಿಟ್ಟಿದ್ದ ಪುಣ್ಯಾತ್ಮರೇ.
ಹೌದಾ?
ಇದು ಎದರ ಸಲಕ?
ಎದರ ಸಲುವಾಗಿ?
ಕಲಬುರಗಿ ಶರಣಬಸಪ್ಪಗ ಪರೀಕ್ಷೆ ಮಾಡಕ್ ಹೋಗದ ಸಲುವಾಗಿ.
ಹ್ಮ್
ಮುಂದೆ ಮೂರ್ ತಿಂಗಳಾಯ್ತು ಹೊಟ್ಟಿ ಬತ್ತು, ಆರು ತಿಂಗಳಾಯ್ತು ಹೊಟ್ಟಿ ಬತ್ತು.
ಹೌದು.
ಅರಳುಗುಂಡಿಗೆ ಗ್ರಾಮದಾಗ ಊರಿಗೆಲ್ಲ ಸುದ್ದಿ ಗೊತ್ತಾಯ್ತು ನಾಗವಣ್ಣ.
ಏನು ಸುದ್ದಿ ರೀ?
ಏನು ಸುದ್ದಿ ಗೊತ್ತಾಯ್ತಪ್ಪ ಅಂತ ಕೇಳಿದ್ರ, ತಾಯಿ ತಂದೆಗೆ ಒಬ್ಬನೇ ಮಗ ಇದ್ದ, ಅಂತ ಮಗನಿಗೆ ಇಂಥ ಪರಿಸ್ಥಿತಿ ಬರಬಾರ್ದಾಗಿತ್ತು.
ಹಾ ಹೌದಾ?
ಹರಿಯದ ಮಗ ಆರು ತಿಂಗಳು ಹೊಟ್ಟಲದ ಅಂತೇಳಿ ಊರಾಗಿನ ಜನ ಮಾತಾಡ್ತಿದ್ರು ಪುಣ್ಯಾತ್ಮರೇ.
ಹೌದಾ?
ಆ ಮಾತ ತಾಯಿ ತಂದೆ ಕಿವಿಗೆ ಬಿತ್ತು.
ಹೌದಾ?
ತಾಯಿ ತಂದೆ ಕಿವಿಗೆ ಬಿದ್ದ ಬಳಕ ತಾಯಿ ತಂದೆ ಕೂಡಿಕೊಂಡು ಗಂಡಸ ಮಗ ಆಗಿರ್ತಕ್ಕಂಥ ಹೆಣ್ಣು ಮಗಳಿಗೆ ಕರೆದು ಮಾತಾಡಿಸಿ ಕೇಳ್ತಾರೆ,
ಏನಂತ ಕೇಳ್ತಾರ?
ಯಾಕೋ ಮಗನ, ನಾನು ಹೊಟ್ಟಿಲೆ ಗಂಡಂದ್ರು ನೀನೇ ಇದ್ದಿ, ಹೆಣ್ಣಂದ್ರು ನೀನೇ ಇದ್ದಿ, ವಯಸ್ಸಿಗೆ ಬಂದಿರ್ತಕ್ಕಂಥ ನಿನಗ ಮದುವೆ ಮಾಡ್ಬೇಕನ್ನುವಂತ ಸಮಯದಾಗ ನಿನಗೆ ಯಾಕೆ ಬರ್ತದ, ಎದರ ಸಲಕಿಂತ ಪರಿಸ್ಥಿತಿ ಬರ್ತತೆ ಕೇಳಿದ ಬಳಕ
ಏನಾಗ್ಯದ? ಹೌದು. ಏನ್ ಹೇಳ್ತಾನವ?
ಅವಾಗ ಗಂಡಸ ಮಗ ಹೆಣ್ಣು ಮಗಳ ರೂಪ ತಾಳಿರ್ತಕ್ಕಂಥವನು ಹೇಳ್ತಾನ ನಾಗವಣ್ಣ ತಾಯಿ ತಂದೆ ಮುಂದ, ಯವ್ವ ಯಪ್ಪ, ನಾ ಮಾಡಿದ ತಪ್ಪಾಗ್ಯದ, ಕಲಬುರಗಿ ಶರಣಬಸಪ್ಪ ಬಡವಗ ಭಾಗ್ಯ ಕೊಡ್ತಾನ, ಬಂಜಿಗ ಮಕ್ಕಳ ಕೊಡ್ತಾನಂತ, ಅಂತ ಕಲಬುರಗಿ ಶರಣಬಸಪ್ಪಗ ಪರೀಕ್ಷೆ ಮಾಡ ಬರುತ್ತೆ ತಿಳ್ಕೊಂಡು ಮಾರಿ ಮೇಲೆ ಇದ್ದಿರ್ತಕ್ಕಂಥ ಮೀಸಿ ಗಡ್ಡ ಬಳಸ್ಕೊಂಡು ತಲೆ ಮೇಲೆ ಒಂದು ನಕಲಿ ಕೂದಲು ಹಾಕೊಂಡು ಹೆಣ್ಣಿನ ರೂಪ ತಾಳಿ ಕಲಬುರಗಿ ಶರಣಬಸಪ್ಪನ ಮಠಕ್ಕೆ ಹೋಗಿ, ಯಪ್ಪ ನಾನು ಹೊಟ್ಟಿಲೆ ಮಕ್ಕಳಿಲ್ಲ, ಮಕ್ಕಳು ಕುಡುತ್ತೆ ಹೇಳಿದ ಬಳಕ ಕಲಬುರಗಿ ಶರಣಬಸಪ್ಪಗ ಪರೀಕ್ಷೆ ಮಾಡಿರ್ತಕ್ಕಂಥ ತಪ್ಪಿಗಾಗಿ ನಾ ಆರು ತಿಂಗಳು ಹೊಟ್ಲಿದ್ದೀನಿ ತಾಯಿ ಅಂತೇಳಿ ಮಗ ಕಣ್ಣಾರ ನೀರು ಸುರಿಸುವಂತ ತಾಯಿ ತಂದೆ ಮುಂದೆ ಹೇಳಗತ್ತ ಪುಣ್ಯಾತ್ಮ ಮಾಡಿ.
ಏನಂತ್ರಿ? ಯವ್ವ ಯವ್ವ. ಹೌದು. ನಾವು ಮಕ್ಕಳ. ಹ ಹೌದಾ?
ಅವಾಗ ತಾಯಿ ತಂದೆ ಬೈದಿ ಬುದ್ಧಿ ಮಾತು ಹೇಳ್ತಾರ ನಾಗವಣ್ಣ.
ಏನಂತ್ರಿ?
ಶರಣರು ಹೇಳಿರ್ತಕ್ಕಂಥ ಮಾತು ಸುಳ್ಳಾಗಂಗಿಲ್ಲ, ಋಷಿ ಹೇಳಿರ್ತಕ್ಕಂಥ ಮಾತು ಹುಸಿ ಹೋಗಂಗಿಲ್ಲ. ಎಂತ ಹುಚ್ಚುಗಳು ಹುಟ್ಟಿರಲ್ಲ ನಮ್ಮ ಹೊಟ್ಯಾಗ, ಅಂತ ಶರಣರಿಗೆ ಪರೀಕ್ಷೆ ಮಾಡ್ಲಿಕ್ಕೆ ಹೋತಿರಲು.
ಹೌದ್.
ನಡ್ರಿ ಕಲಬುರಗಿ ಶರಣಬಸಪ್ಪನ ಮ್ಯಾಗ ನಿರೀಕ್ಷೆ ಇಟ್ಟು ಹೋಗ ಮತ್ತೆ ತಿಳ್ಕೊಂಡ ಆಗಿಂದಾಗ ಅರುಗುಂಡಿಗೆ ಗ್ರಾಮ ಬಿಟ್ಟು ಕಲಬುರಗಿ ಶರಣಬಸಪ್ಪನ ಮಠಕ್ಕೆ ಹೋಗಿ ಆ ಹುಡುಗನ ತಾಯಿ ತಂದೆ ಕಲಬುರಗಿ ಶರಣಬಸಪ್ಪನ ಕಾಲಿಗೆ ಬಿದ್ದು ಕೇಳ್ತಾರ, ಯಪ್ಪ ನಿನಗ ಹರಕಿ ಹೊತ್ತ ಹಡ್ದಿರ್ತಕ್ಕಂಥ ಮಗ ನಿನಗ ಪರೀಕ್ಷೆ ಮಾಡಿರ್ತಕ್ಕಂಥ ತಪ್ಪಿಗಾಗಿ ಗಂಡಿನ ರೂಪ ಹೋಗಿ ಹೆಣ್ಣಿನ ರೂಪ ತಾಳಿದಿ, ನಾ ನಿನ್ನ ಮೇಲೆ ಇಟ್ಟಿರ್ತಕ್ಕಂಥ ನಿರೀಕ್ಷಣೆ ಕರೆ ಆಗಿತ್ತಪ್ಪ ಅಂತ ಕೇಳಿದ್ರ ಇವನು ಎದ್ದು ರೂಪ ಇದ್ದಂಗ ತಾಳ್ಬೇಕು, ಹೆಣ್ಣಿನ ರೂಪ ಹೋಗಿ ಗಂಡಿನ ರೂಪ ತಾಳ್ಬೇಕಂತ ಹೇಳಿ ಕಲಬುರಗಿ ಶರಣಬಸಪ್ಪನ ಕಾಲಿಗೆ ತಾಯಿ ತಂದೆ ಬಿದ್ರತ್ತ ನಾಗವಣ್ಣ.
ಹೋಗಿ ಏನಂತ್ರಿ? ಹಾ. ಹೌದ್. ಹೌದ್. ಅವಾಗ ಏನೈತ್ರಿ?
ಅವಾಗ ಕಲಬುರಗಿ ಶರಣಬಸಪ್ಪ ಯಾಕಾಗಲ್ಲಕ್ಕ ಮಗನ ಏಳರತ್ತೆ ಆಶೀರ್ವಾದ ಮಾಡದ ಬಳಕ
ಹಾ ಹಾ.
ಆಶೀರ್ವಾದ ಮಾಡದ ಬಳಕ ನಾಗೋಣ ಒಳ್ಳೆ ಹೆಣ್ಣುಮಗಳು ಹೋಗಿ ಗಂಡಸ ಮಗ ಆಗಿರುತ್ತ.
ಹೌದು. ಹೌದಾ?
ಇಲ್ಲಿ ಪರೀಕ್ಷಣೆ ಮತ್ತು ನಿರೀಕ್ಷಣೆ ಅಂತಕ್ಕಂಥದ್ದು ಹೆಂಗದ ನಾಗೋಣ ಅಂತ ಕೇಳಿದ್ರ, ಇಲ್ಲಿ ಯಾಕಪ್ಪ ಅಂತ ಕೇಳಿದ್ರ ನಾವು ಯಾರಿಗಾರೆ ಪರೀಕ್ಷಣೆ ಮಾಡಲಿಕ್ಕೆ ಹೋದೆವಪ್ಪ ಅಂತ ಕೇಳಿದ್ರ ಇಂಥದ ಕೆಟ್ಟ ಕೆಲಸ ಆಗ್ತದ, ಏಕ ಆಗಿದ್ದು ದೋ ನಂಬರ್ ಆಗ್ತದ.
ಹೆಂಗ್ರಿ? ಹಿಂಗ ಆಗ್ತದ. ಹೌದಾ?
ಅದೇ ಒಂದು ಗುರುವಿನ ಮೇಲೆ ಒಂದು ದೇವರಿನ ಮೇಲೆ ನಿರೀಕ್ಷೆ ಇಟ್ಟಪ್ಪ ಅಂತ ಕೇಳಿದ್ರ ನಾವು ಮುಕ್ತಿ ಮಂದಿರಕ್ಕೆ ಹೋಗ್ತೀವಿ, ನಮ್ಮ ಸಂಸಾರ ಅಂತಕ್ಕಂಥದ್ದು ಚಂದ ನಡೀತದ.
ಹೌದ್.
ಬೀರು ಮಾಸ್ತರ್ ಅವರ ನಿಮ್ಗೊಂದು ವಿನಂತಿ ಮಾಡಿ ಕೇಳ್ತೀನಿ, ಯಾಕಪ್ಪ ಅಂತ ಕೇಳಿದ್ರೆ ನೀವು ಏನೇ ಹಾಡ್ರಿ ಏನೇ ಮಾತಾಡ್ರಿ, ಹಾಲು ಮತ್ತು ಸಿದ್ಧಾಟಿಗೆ ಮಾತಾಡ್ರಿ, ಹದಿನೆಂಟು ಮಾತಾಡ್ರಿ, ರಾಮಾಯಣ ಮಾತಾಡ್ರಿ, ಮಹಾಭಾರತ ಮಾತಾಡ್ರಿ, ಶರಣರ ಲೀಲಾ ಶರಣರ ಪವಾಡ ಮಾಡಿರ್ತಕ್ಕಂಥ ಪವಾಡಗಳು ಮಾತಾಡ್ರಿ.
ಹೌದ್. ಹೌದ್. ಏನೇ ಮಾತಾಡ್ರಿ ಒಟ್ಟ ಮಗಲನ ಮ್ಯಾಲ ಪೆಟ್ಟಾಗಿರ್ಬಾರ್ದು ಒಟ್ಟ.
ಯಾಕಪ್ಪ ಅಂತ ಕೇಳಿದ್ರೆ ನಾಗಳು ನೀವೇನು ಕೇಳದ ಚರ್ಚೆ ರೂಪವಾಗಿ ಕೇಳ್ರಿ. ನೀವು ಸುಮ್ಮನೆ ಕಟ್ಟಿಗಿಟ್ಟಿ ಬಡಿತೀನಿ, ಹಂಗ ಬಡಿಯಲ್ಲ ಹಿಂಗ ಬಡಿಯಲ್ಲ ಅಂತ ಹೇಳ್ತಿರೋಡು, ನೀ ಯಾವಕ್ಕಿ ಎಂಬತ್ತು ಸಾವಿರ ದಂಡ ಕೊಟ್ಟೈತೆ ನಾವು ಬಿ ಕೇಳಬೇಕಾಗ್ತದೆ. ಇಂಥ ಕೇಳೋದನು ಈ ಸಭದಾಗ ಮಾತಲ್ಲ, ನೀವು ಮಾತಾಡ್ತಕ್ಕಂತ ಮಾತಿಗೆ ನಮಗ ಹಿಂಗ ಕೇಳಿದ್ರೆ ನಮಗ ಹೆಂಗ ಪೆಟ್ಟ ಆತನದು ನಿಮ್ಮ ತಲೆಯಾಗಿರ್ಬೇಕಂತ ಕೇಳ್ಬೇಕಾಗ್ಯದ ನಾಗೋಣ.
ಹ್ಮ್. ಅವು ಮಾತೇ ಅಲ್ಲ. ಹೌದ್. ಹ್ಮ್.
ಇರ್ರಿ ನಾಗೋಣ, ಬಾಳೇನು ಮಾತಾಡಲಾರ್ದಿ ಯಥಾ ಪ್ರಕಾರ ಮುಂದಿನ ಸಂದಿಗೆ ಬಹಳ ಚಂದ ಹಾಡ್ತಾರ, ಬಹಳ ಚಂದ ಹಾಲು ಮತ್ತದ ಸಿದ್ಧಾಟಿಗೆ ಮಾತಾಡ್ತಾರ ಅಂತಕ್ಕಂಥದ್ದು ಹೇಳಿ ಚಾಲ್ ಹಾಡಿ ಸರ್ಜೋಡಿ ಕಲಾವಂತರಿ ಪಾಳೆ ಕೊಟ್ಬಿಡು.
ಹೌದ್. ಹೌದ್. ಹೇಳಿ. ಓಕೆ.